Ninja six fifty ಇದು ಅಡ್ವೆಂಚರ್ ಟೂರಿಂಗ್.
Kawasaki racing team.
ಇದು ನಿಮ್ಗೆ ಹೈವೇಲಿ, ಆಫ್ ರೋಡು ಎಲ್ಲದರಲ್ಲೂ ಬ್ಯೂಟಿಫುಲ್. ಇದು ನಲವತ್ನಾಲ್ಕು ಕುದುರೆ ಇದು. ಹಾ, ಅದು ಅರವತ್ತೆಂಟು ಕುದುರೆಗೆ ಸಮ. ಇದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆನ್ ರೋಡ್ ಪ್ರೈಸು. ಅದಕ್ಕೆ ಹೊಸದು ಒಂಬತ್ತು ಮುಕ್ಕಾಲು ಲಕ್ಷ ಇದೆ. One of the engineering marvel ಇದು.
Bullet A K forty seven ತರ ಇದು. Thank you.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಹೋದ ಟೆರೆಸ್ ಹೋಗೋಣ.
ಆಚೆ ಟೆರೆಸಾ, ಬನ್ನಿ ಅಲ್ಲೂ ಹೋಗೋಣ. ಓ ನೈಸ್. ಎಲ್ಲಿದೆ ನಿಮ್ಮ ಆಕ್ಚುಲಿ ಅದು ಚಾಕಿ ಸೆಂಟ್ರು ಇದೆ?
ಇಲ್ಲಿಂದ ಶುರು ಆಗುತ್ತೆ. ಹಾಂ, ಇದೆ ಬ್ಯಾಕ್ವರೆಗೂ ಇದೆ, ಕೊನೆಯವರೆಗೂ ಇದೆ.
ಸೊ ಇದಿಷ್ಟು ನಿಮ್ಮ ಫ್ಯಾಕ್ಟ್ರಿ?
ಹಾಂ, ಅಲ್ಲಿ ರೇಷ್ಮೆ ಮೊಟ್ಟೆಗಳು ಚಾಕಿ ಮಾಡ್ತೀವಿ.
ಹಾಂ,
ಅದರಿಂದ ಅಗರಬತ್ತಿ ಫ್ಯಾಕ್ಟ್ರಿ ಇದೆ ಕೊನೆಯಲ್ಲಿ.
ಓಕೆ.
ಮತ್ತು ಚಾಕಿ ಸೆಂಟ್ರು ಇಲ್ಲೊಂದೂವರೆ ಕಿಲೋಮೀಟ್ರಲ್ಲೂ ಸ್ವಲ್ಪ ಎಸ್ಟಾಬ್ಲಿಷ್ಮೆಂಟ್ಸ್ ಇದೆ ಅಲ್ಲೂ.
ಹಾಂ, ಅಲ್ಲಿ ಕಾಣುತ್ತಲ್ಲ ಅದಾ ಈ ಕಡೆಗೆ?
ಹಾಂ ಹೌದು, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ಇಲ್ಲಿ
ಓಕೆ, ನೈಸ್. ಇದು ಪಾಂಡವಪುರ ತಾಲೂಕು ಸಂಗಾಪುರ ಗ್ರಾಮ.
ಸಂಗಾಪುರ ಗ್ರಾಮ, ಮೇಲ್ಕೋಟೆ ಹೋಬಳಿ ಇದು.
ಓಕೆ, ಬಟ್ ನಿಮ್ಗೆ ಕಾವೇರಿ ನೀರಿದೆ?
ಇಲ್ಲ, ನಾವು ಹೇಳ್ಕೊಳಕ್ ಮಂಡ್ಯದವರು, ನಮಗೆ ಯಾವುದೇ ಹರಿಯುವ ನೀರಿನ ವ್ಯವಸ್ಥೆ ಇಲ್ಲ.
ಹ್ಞೂ, ಬೋರು.
ಅಂದರೆ ಹಾಂ, ನಮಗೆ ಅದೇ ನಮ್ಮ ಲೋಕಪಾವನಿ ಒಂದು ಮಟ್ಟಕ್ಕೆ ಪರವಾಗಿಲ್ಲ. ಬಟ್ ಇತ್ತೀಚೆಗೆ ಸ್ವಲ್ಪ ಲಿಫ್ಟ್ ಇರಿಗೇಷನ್ ಮಾಡಿ ಸರ್ಕಾರಗಳು ಒಂದಷ್ಟು ಕೆರೆ ಕಟ್ಟೆನ ತುಂಬಿಸಿದ್ದು ಭಾಳ ಅನುಕೂಲ ಆಗಿದೆ.
ಓಕೆ, ಏತ ನೀರಾವರಿ.
ಏತ ನೀರಾವರಿ ಭಾಳ ಅನುಕೂಲ ಆಗಿದೆ.
ಹ್ಞೂ
ಮುಖ್ಯವಾಗಿ ನಮಗೆ ಬೋರ್ವೆಲ್ಗಳಲ್ಲಿ ರೀಚಾರ್ಜ್ ಎಲ್ಲ ಚೆನ್ನಾಗಾಗಿದೆ. ನೀರು ತುಂಬಾ ಪ್ರಾಬ್ಲಮ್ ಇತ್ತು.
ಹ್ಞೂ
ಆ ಲಿಫ್ಟ್ ಇರಿಗೇಷನ್ನು ನಿಜಕ್ಕೂ ಒಂದು ಒಳ್ಳೆಯ ಯೋಜನೆ, ಒಳ್ಳೆಯ ಯೋಜನೆ.
ಓಕೆ, Great, super.
ಇದು ನಮ್ಮ ರೇಷ್ಮೆ ಚಿಟ್ಟೆ
ಹಾಂ
ಚಿನ್ನದ ಮೊಟ್ಟೆಗಳಿಡ್ತಾ ಇದೆ ಅಂತ ಒಂದು ಸಿಂಬಲ್.
ಹಾಂ, ಅಯ್ಯಯ್ಯೋ ಹೌದು.
ಅಫ್ಕೋರ್ಸ್ ಒಂದು ಸಿಂಬಲ್ ಅಂದರೆ
ಸೊ ನಮ್ಮ ಕಡೆ ಹೇಳ್ತಾ ಇದ್ರಲ್ಲ ಚಿನ್ನದ ಮೊಟ್ಟೆ ಇಡೋ ಕೋಳಿ ಅಂತ.
ಆ
ಸೊ ನಿಮಗೆ ಕೋಳಿ ಬದಲು ರೇಷ್ಮೆ ಹುಳನೇ ಚಿನ್ನದ ಮೊಟ್ಟೆ ಇಡ್ತಾ ಇದೆ.
ಯಾವುದೇ ಉದ್ಯೋಗ ಉದ್ಯಮ ಇರಲಿ ಸರ್, ಅದನ್ನ ದೇವ್ರ ಥರ ನೋಡಿದ್ರೆ ಅದು ನಿಮಗೆ ಆ ಥರದೊಂದು ಬದುಕನ್ನ ಕೊಟ್ಟೆ ಕೊಡುತ್ತೆ ಅಷ್ಟೆ.
Super, let it be any profession.
Any profession ಅದು ಸಮಯ ತಗೋಬೋದು, ಅಥವಾ ಕೆಲವು ಪ್ರೊಫೆಷನ್ನು ತುಂಬ ಕಷ್ಟಕರವಾಗಿರುತ್ತೆ. ಆ್ಯಕ್ಚುಲಿ ನಮ್ಮ ಪ್ರೊಫೆಷನ್ ತುಂಬ ಕಷ್ಟಕರ.
ಹ್ಞೂ ಹಾಂ,
ಹೆಂಗೆ ಅಂತ ಕೇಳಿದ್ರೆ, ನಾವು ಕಂಪ್ಲೀಟ್ ವೈರಲ್, ಬ್ಯಾಕ್ಟೀರಿಯಲ್, ಫಂಗಲ್ ಇನ್ಫೆಕ್ಷನ್ಗಳಿಗೆ ಬೇಗ ತುತ್ತಾಗುವಂಥ ಸೂಕ್ಷ್ಮವಾದ ಕೀಟ ಜೊತೆ ವ್ಯವಹಾರ ಮಾಡ್ತೀವಿ. ತುಂಬ ವೈ ವೆರಿ ಸೆನ್ಸಿಟಿವ್.
ವೆರಿ ಸೆನ್ಸಿಟಿವ್.
ವೈಜ್ಞಾನಿಕ ಶಿಸ್ತು ತುಂಬ ಮುಖ್ಯ. ಮತ್ತು ಎನ್ವೈರ್ಮೆಂಟಲ್ ಫ್ಲಕ್ಚುಯೇಷನ್ನು. ಇದು ವ್ಯವಸಾಯ, ಏನು ಜೀವ ಇರುವ ಹುಳು ಏನು ಬೇಕಾದ್ರೂ ಆಗ್ಬೋದು. ಜೊತೆಗೆ ನಮ್ಮ ಗ್ರಾಹಕರು ರೈತರ ಬಾಂಧವರು, ಸಾವಿರಾರು ಜನ ರೈತ ಬಾಂಧವರು, ಅವ್ರ ಮನೆಯಲ್ಲಿ ವ್ಯವಸ್ಥೆಗಳಿರಲಿ ಇಲ್ಲದೆ ಹೋಗಲಿ, ಅಲ್ಲಿ ರೋಗಾಣುಗಳಿದ್ದರೆ ಬೆಳೆ ಹಾಳಾಗುತ್ತೆ. ಅವರು ಸಮರ್ಪಕವಾಗಿ ನಿರ್ವಹಿಸಲಿಲ್ಲ ಅಂದರೆ, ಪೋಷಕಾಂಶಗಳ ಭರಿತ ಸೊಪ್ಪನ್ನು ಕೊಡಲಿಲ್ಲ ಅಂದರೆ, ಒಂದು ಬೆಳೆ ಹಾಳಾಗ್ಲಿಕ್ಕೆ ನೂರು ಕಾರಣ ಇದೆ. ನೂರಲ್ಲಿ ಒಂದು ಕಾರಣ ಇಲ್ಲ ಅಂದ್ರೂ ಬೆಳೆ ಹಾಳಾಗುತ್ತೆ. ಬಟ್ ಎಲ್ಲ ನೂರು ಕಾರಣ ಇದ್ದಾಗಲೇ ಬೆಳೆ ಚೆನ್ನಾಗಿ ಬರೋದು. ಈ ತರ ನಮ್ಮಿಂದ ಅಲ್ಲದೇನು ಈ ತರ ನಮ್ಮ ಕೈಲಿ ಇಲ್ಲದೆ ಇರುವಂತ ಎಲ್ಲಾ ವಿಚಾರಗಳಿದೆಯಲ್ಲ, ಇದರಿಂದ ನಮ್ಮ ವ್ಯವಹಾರಗಳನ್ನ ನಿಭಾಯಿಸೋದು ಕಷ್ಟ.
ಬಟ್ ಅಷ್ಟು ಬಟ್ ನಾವು ಅದನ್ನು ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡ್ತಾ ಇದ್ದೀವಿ.
ಓಕೆ, ಸೊ ನಿಮ್ಗೆ ಲಾಸಸ್ ಆಗಿಲ್ಲ ಅಂತಲ್ಲ?
ಖಂಡಿತ ಆಗಿದೆ ತುಂಬ ಸಲ. ಆಮೇಲೆ ರಾತ್ರಿ ಹೊತ್ತು ನಿದ್ದೆನೇ ಬರಲ್ಲ ಸರಿಯಾಗಿ, ಅಷ್ಟು ಒತ್ತಡ ಇರುತ್ತೆ.
ಯಾಕೆ?
ಟೆಂಪ್ರೇಚರ್ ಏನಾಯಿತು, ಅಲ್ಲಿ ಹ್ಯೂಮಿಡಿಟಿ ಏನಾಯಿತು, ಮತ್ತು ಇಲ್ಲಿ ಮೋಡ ಬಂತ ಅಂದರೆ ಹ್ಯೂಮಿಡಿಟಿ ನ್ಯಾಚುರಲ್ ಆಗಿ ಜಾಸ್ತಿ ನಾವು ಹೆಂಗೆ ಅದನ್ನು ಕಮ್ಮಿ ಮಾಡ್ಬೇಕಲ್ಲಿ, ಎಕ್ಸಾಸ್ಟ್ ಆಗಬೇಕು, ಯಾಕಂದರೆ ಕಾರ್ಬನ್ ಡೈಆಕ್ಸೈಡ್ ಅದು ಜಾಸ್ತಿ ಆಗಬಾರ್ದು. ಒಂಥರ ಸೂಕ್ಷ್ಮ ಸರ್ ಇದು, ತುಂಬ ಸೂಕ್ಷ್ಮ. ಆಮೇಲೆ ಪೇಪರ್ಗಳನ್ನ, ಪ್ಯಾರಾಫಿನ್ ಪೇಪರ್ ಅಂದರೆ ಮೇಣದ ಪೇಪರ್ಗಳನ್ನ ಯಾವಾಗ ಮುಚ್ಚಬೇಕು, ಯಾವಾಗ ತೆಗಿಬೇಕು, ಇದು ಜೀವ ಇರೋ ವಸ್ತು ಆಗಿರೋದ್ರಿಂದ ಮೂರು ನಾಲ್ಕೈದು ಗಂಟೆಲೇ ಏರುಪೇರು ಆಗ್ತಾ ಹೋಗುತ್ತೆ, ತ್ರೀ ಅವರ್ಸ್ ಫೋರ್ ಅವರ್ಸ್.
ಬರೀ ತ್ರೀ ಅವರ್ಸ್ ಸಾಕು.
ಅದರಿಂದ ಒಟ್ಟಿನಲ್ಲಿ ಹೃದಯಾಂತರಾಳದಿಂದ ಇಪ್ಪತ್ನಾಲ್ಕು ಗಂಟೆ ಅದ್ರ ಮೇಲೆ ಎಫರ್ಟ್ ಹಾಕಬೇಕು, ಅದು ಇಂಪಾರ್ಟೆಂಟು. ಇಷ್ಟೆಲ್ಲ ಆದ್ಮೇಲೂ ರೈತ ವೈಜ್ಞಾನಿಕವಾದ ನಿಭಾಯಿಸಿದ್ನ ನಿಭಾಯಿಸ್ಲಿಲ್ವಾ, ಟ್ರಾನ್ಸ್ಪೋರ್ಟೇಷನ್ ಮಾಡ್ಬೇಕಾದ್ರೆ ಸರಿಯಾಗಿ ಹೋಯ್ತಾ, ಎಗೈನ್ ಅವನು ರೈತನ ಮನೇಲಿ ಒಂದು ವಾತಾವರಣ ಏನೋ ಆಗೋಯ್ತು. ಆಮೇಲೆ ಇದು ನಮ್ಮದು ತುಂಬ ಸೂಕ್ಷ್ಮವಾದಂಥ ಬೆಳೆ, ಯಾವುದಾದ್ರೂ ಬೇರೆ ಕ್ರಾಪ್ಗೆ ಪೆಸ್ಟಿಸೈಡ್ ನಾವು ಸ್ಪ್ರೇ ಮಾಡಿದ್ರೆ ಅದರ ರೆಸಿಡ್ಯೂಯಿಂದ ಕ್ರಾಪ್ ಹಾಳಾಗ್ಬಿಡುತ್ತೆ. ಅದೆಲ್ಲ ಹಿಂಗೆ. ಆಮೇಲೆ ನೂರಾರು ಜನ ರೈತರು ಫೋನ್ ಮಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತೀವಿ ಫೋನಲ್ಲಿ, ಈ ಥರ ಇರುತ್ತೆ ಒಂದು.
ಬಟ್ ಇದ್ರ ಮಧ್ಯನೂ ಇಂಥ ಒಂದು ಒಳ್ಳೆ ಸಂಸ್ಥೆ ಅಥವಾ ಇಂಥ ಒಂದು ಒಳ್ಳೆ ವ್ಯವಹಾರ ಮಾಡಿದಿರಿ.
ನನಗಿಂತಲೂ ತುಂಬ ಚೆನ್ನಾಗಿ ಮಾಡಿರೋರು ಇದ್ದಾರೆ, ಮಾಡಿದವರು ಇದ್ದಾರೆ. ಬಟ್ ನಾನು ಸಮರ್ಪಕವಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಇದೆ ನನಗೆ.
ಕರೆಕ್ಟ್. ಬಟ್ ಕೆಲವರೀಗ ಈ ನೋಡಿ ಈ ಮಾತು ಹೇಳಿದ್ಮೇಲೆ ಕಮೆಂಟ್ ಹಾಕಕ್ಕೆ ಶುರು ಮಾಡ್ತಾರೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ. ಏನಂದರೆ, ಅಲ್ಲಪ್ಪ ಇಷ್ಟೊಳ್ಳೆ ಮನೆ ತೋರಿಸಿದ್ರಿ, ಎಲ್ಲ ತೋರಿಸಿದ್ರಿ, ಸಖತ್ತಾಗಿ ಬರುತ್ತೆ ಅಂತ ಹೇಳಿ ನಿದ್ದೆ ಬರಲ್ಲ ಅಂತಾರೆ. ಸೊ ನೋಡಿ, ಆ್ಯಕ್ಚುಲಿ ಶ್ರೀಮಂತರಿಗೆ ನಿದ್ದೆ ಬರಲ್ಲ ಅಥವಾ ಬ ಅರಮನೇಲಿ ನಿದ್ದೆ ಬರಲ್ಲ ಅಂತಾರಲ್ಲ, ಸತ್ಯ ಆಗೋಯ್ತು, ಯಾಕೆ ಇಷ್ಟು ಒದ್ದಾಡ್ತಾರೆ ಅಂತ ಪ್ರಶ್ನೆ ಕಮೆಂಟ್ ಹಾಕ್ತಾರೆ ಈಗ.
ನಾನೇನು ಹೇಳ್ತೀನಿ ಅಂದರೆ, ನಿದ್ರೆ ಬರದೇ ಇರೋದು ನನ್ನ ದುರಾಸೆಗಲ್ಲ, ತಪ್ಪು ನಿರ್ಧಾರಗಳಿಗಲ್ಲ, ನನ್ನ ಉದ್ಯಮದ ಮೇಲಿರೋ ಕಾಳಜಿಗೆ, ಜವಾಬ್ದಾರಿಗೆ.
ಹಾಂ, ಇರುವ ಜವಾಬ್ದಾರಿಗೆ.
ಈಗ ಅಷ್ಟು ಎಕರೆಗೆ ನೀರು ಬಿಡಬೇಕು, ಅದು ಗೊಬ್ಬರ, ಅದಕ್ಕೆಲ್ಲ ಟೈಮ್ ಟೈಮ್ ಪೆಸ್ಟಿಸೈಡ್ಸು, ಮತ್ತು ಅದು ಕರೆಕ್ಟಾಗಿ ಆ ಟೈಮ್ಗೆ ಬ್ರಷ್ ಆಗ್ತಿದೆಯಾ, ಅಲ್ಲಿ ಟೆಂಪ್ರೇಚರ್ ಏನಿತ್ತು, ಹ್ಯೂಮಿಡಿಟಿ ಏನಿತ್ತು, ಡಿಸ್ಇನ್ಫೆಕ್ಷನ್ ಪ್ರಾಪರಾಗಿ ಆಗಿದೆಯಾ, ಇವತ್ತು ಹುಳುನ ರೈತನಿಗೆ ಡೆಲಿವರಿ ಕೊಡಬೇಕು, ಅವಾಗ ವ್ಯವಸ್ಥೆಗಳೇನಿದೆ, ಇದು ನಿರಂತರ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಡೀತಾನೇ ಇರ್ತದೆ ಇದು. ಆಮೇಲೆ ಕಾರ್ಮಿಕರು, ಕೃಷಿ ಕಾರ್ಮಿಕರು ಅಂದರೆ ನಿಮಗೆ ಗೊತ್ತು, ಯಾವುದೇ ಶಿಸ್ತುಗಳಿರಲ್ಲ, ಇವತ್ತು ಬಂದರೆ ನಾಳೆ ಬರೋದೇ ಇಲ್ಲ. ಅವ್ರು ಬರಲಿಲ್ಲ ಅಂದಾಗ ಹೆಂಗೆ ನಿಭಾಯಿಸ್ಬೇಕು, ಆಮೇಲೆ ಎಕ್ಸ್ ಹೆಚ್ಚುವರಿ ಲೇಬರ್ಗಳನ್ನ ಯಾವಾಗ ಸೆಲೆಕ್ಟ್ ಮಾಡಬೇಕು, ಎಲ್ಲಿಂದ ತರಬೇಕು, ಈ ಥರ. ಅಂದರೆ ಸಣ್ಣ ಉದ್ಯಮಿಗೆ ಅದು ಅವನಿಗೆ ದೊಡ್ಡದು, ದೊಡ್ಡ ಉದ್ಯಮದವ್ರಿಗೆ ಅವ್ರಿಗೆ ಆದಂಥ ಸಮಸ್ಯೆಗಳು ದೊಡ್ಡದಾಗಿರುತ್ತೆ. ಅದರಿಂದ ಆಮೇಲೆ ನಮ್ಮದು ಅಗ್ರಿಕಲ್ಚರ್ ಸೆಕ್ಟರ್ ಆಗಿರೋದ್ರಿಂದ, ಸಖತ್ತು ಅನಾರ್ಗನೈಸ್ಡ್ ಆಗಿರೋದ್ರಿಂದ, ಇದು ಫ್ಯಾಕ್ಟ್ರಿ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಅಲ್ಲದೆ ಇರೋದ್ರಿಂದ ಇದರಲ್ಲಿ ಚಾಲೆಂಜಸ್ ಜಾಸ್ತಿ, ನಿಮಗೆ ಒತ್ತಡ ಜಾಸ್ತಿ
ಬಟ್ ನಡೀತಾ ಇದೆ ಇಷ್ಟು ಮಧ್ಯೆ ನೀಟಾಗಿ ನಡೆಸ್ತಾರೆ.
ನಡೀತಾ ಇದೆ. ಮತ್ತೆ ನಮಗಿದ್ರ ಬಗ್ಗೆ ತುಂಬ ಪ್ರೀತಿ ಇದೆ, ಆಮೇಲೆ ಖುಷಿ ಇದೆ, ತುಂಬ ಖುಷಿ ಇದೆ. ಇಂಟರ್ನ್ಯಾಷನಲ್ ಸಿರಿಕಲ್ಚರ್ ಕಾನ್ಫರೆನ್ಸ್ಗಳಾದರೆ ಎಲ್ಲಾದರೂ ಹೋಗ್ತೀವಿ. ಜ್ಞಾನ ನಮ್ಗೆ ಇಷ್ಟ, ಅದು ಸಿರಿಕಲ್ಚರ್ ಅಂದರೆ ಇದ್ರ ರಿಲೇಟೆಡ್ ಕೆಲಸಗಳು ಅಂದರೆ ತುಂಬ ಇಷ್ಟ. ನಮ್ಮ ದುಡ್ಡು ಸಮಯ ವ್ಯರ್ಥ ಆದ್ರೂ ಸಿರಿಕಲ್ಚರ್ ಒಳ್ಳೇದಾಗುತ್ತೆ ಅಂದರೆ ನಾವು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಆ ಥರ ಎಲ್ಲ ಮಾಡ ನಮ್ಮ ಉದ್ಯಮದ ಮೇಲಿನ ಪ್ರೀತಿ, ರೇಷ್ಮೆ ಮೇಲಿನ ಪ್ರೀತಿ ಅಷ್ಟೇ, ಇನ್ನೇನಿಲ್ಲ.
ಅವಾಗ ಮಾತ್ರ ಚಿನ್ನದ ಮೊಟ್ಟೆ ಇಡುತ್ತೆ.
ಆಗ ಮಾತ್ರ ಚಿನ್ನದ ಮೊಟ್ಟೆ ಇಡುತ್ತೆ.
ಸೊ ನಾನು ಓತ್ಲ ಹೊಡೆದು ಸೋಮಾರಿತನ ಮಾಡಿ ಚಿನ್ನದ ಮೊಟ್ಟೆ ಇಡೋದು ಇಡಲ್ಲ ಅದು.
ತುಂಬ ಕಷ್ಟ ಸರ್ ಅದು. ಆ ಚಿನ್ನದ ಮೊಟ್ಟೆನ ನಾವು ಅದನ್ನ ಪಡ್ಕೊಳ್ಳೋಕ್ಕೆ ತುಂಬ ತಪಸ್ ಮಾಡಬೇಕು.
ಯಾಕೆಂದ್ರೆ ಮೊಟ್ಟೆ ಮಾಡಿರೋರೆಲ್ಲ ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿಲ್ಲ, ಚಾಕಿ ಸೆಂಟರ್ ಮಾಡಿರೋರೆಲ್ಲ ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿಲ್ಲ, ರೇಷ್ಮೆ ಬೆಳೆದ ಎಲ್ಲ ರೈತರು ತುಂಬಾ ಚೆನ್ನಾಗಿ ಸಕ್ಸಸ್ ಆಗಿಲ್ಲ. ತುಂಬಾ ಜನ ಆಗಿದ್ದಾರೆ. ಯಾರು ಅಂದ್ರೆ ಅವ್ರ ಶ್ರದ್ಧೆ, ಪ್ರಾಮಾಣಿಕತೆ, ಪರಿಶ್ರಮ ಅದ್ರ ಮೇಲೆ ಹಾಕಿರೋರ್ಗೆ ಹೃದಯಾಂತರಾಳದಿಂದ. ಯಾಕೆಂದ್ರೆ ಒಂದು ರೇಷ್ಮೆ ಮೊಟ್ಟೆ ಮತ್ತೆ ಅದ್ರ ಧೂಳಿನ ಸುತ್ತ ಲಕ್ಷಾಂತರ ಕುಟುಂಬಗಳ ಜೀವನ ಇದೆ. ರೇಷ್ಮೆ ಅನ್ನೋ ಒಂದು ಬೆರಗಿನ ಪ್ರಪಂಚ ಶುರುವಾಗದೆ ಈ ಚಿಟ್ಟೆಯಿಂದ.
ಓಕೆ, ನಿಮ್ಮ ಭಾಗದ ದೇವರಿದು
ಖಂಡಿತ.
ಸರ್. ನಿಜಕ್ಕೂ ನೋಡಿ, ರೈತ ನಿಮ್ಮನ್ನು ಬದುಕಬೇಕು ನೋಡಿ ಸರ್.
ಮತ್ತೆ ಸವಾಲಿದೆ ಸರ್, ಕಷ್ಟ ಇದೆ, ಇಲ್ಲ ಅಂತೇನಿಲ್ಲ. ನಮಗೂ ಸವಾಲು ಬರುತ್ತೆ, ಆರ್ಥಿಕ ಸವಾಲುಗಳು ಬರುತ್ತೆ, ಮಾನಸಿಕ ಒತ್ತಡಗಳು ಬರುತ್ತೆ, ಪ್ರತಿಯೊಂದು ಬರುತ್ತೆ. ಆಮೇಲೆ ತುಂಬಾ ಹೈ ರಿಸ್ಕ್ ಇರೋ ಅಂತ ವ್ಯವಹಾರ ಇದು. ಅದ್ರ ಮಧ್ಯನೂ ಹೋರಾಟ ನಿರಂತರವಾಗಿ ಇದ್ದೇ ಇರುತ್ತೆ. ಹೌದು ಸರ್, ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು, ಏನಂತ ಸರ್ ಅದಕ್ಕೆ?
ಮೈ ಮೈಸೂರಲ್ಲಿ ಅದಕ್ಕೆ ವುಡನ್ ಆರ್ಟ್, ಅದಕ್ಕೆ ಅದಕ್ಕೆ ಸ್ಪೆಸಿಫಿಕ್ ಆಗಿ ಏನು ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಇದು ಪಾರಂಪರಿಕ ಮೈಸೂರಿನ ಕಲೆ ಇದು.
ಕಲೆ ಓಕೆ,
ಅದು ಎಷ್ಟು ಟೆಕ್ನಿಕಲ್ ವರ್ಕ್ ನೋಡಿ ಅದು.
ಹೌದು, ಕರೆಕ್ಟ್.
ಮೈಸೂರು ಅಷ್ಟು ಸಮೃದ್ಧವಾದ ಊರು ಸರ್.
ಏ ಸರ್, ಶಿಕ್ಷಣ, ಅದಕ್ಕೆ ಕಲ್ಚರಲ್ ಸಿಟಿ ಇದು.
ಕಲೆ, ಸಾಹಿತ್ಯ, ಸಂಗೀತ, ಶಿಕ್ಷಣ, ವಿಷನರಿ. ಮೈಸೂರು ಮಹಾರಾಜರು ವಿಷನರಿ. ನಾಲ್ವಡಿಯವರ ಕಾಲದಲ್ಲಿ ಇಡೀ ಜಗತ್ತಿಗೆ ಒಂದು ಮಾದರಿ. ಬನ್ನಿ,
ಸೊ ನೋಡಿ, ರೈತರ ಕಾರ್ ಕಲೆಕ್ಷನ್ನು. ಎಷ್ಟು ಕಾರ್ ಇದೆ ನಿಮ್ಮದು?
ಕಲೆಕ್ಷನ್ ಎರಡೇ ಸರ್ ಕಾರ್, ಇನ್ನೊಂದು ಚಿಕ್ಕ ಕಾರ್ ಇದೆ, ಇನ್ನೊಂದು ಚಿಕ್ಕ ಕಾರ್ ಇದೆ, ಇದೊಂದು ಕಾರು, ಸ್ವಲ್ಪ ಬೈಕ್ ಇದೆ.
ಎರಡೇ. ಓಕೆ, ಅದೇ ವಿಂಟೇಜ್ ಬೈಕ್ಸ್ ಅಂತಾರಲ್ಲ ಅವ.
ವಿಂಟೇಜ್ ಇಲ್ಲ ಸರ್, ಎಲ್ಲ ಇದೆ, ಮಾಡ್ರನ್ ಬೈಕ್ಸೇ ಹೇಳ್ತೀನಿ.
ವಾವ್, ಏನು ಸರ್, ಯಾವ್ದು ಸರ್ ಬೈಕ್ ಇದು?
ಅದು Ninja six fifty.
Kawasaki racing team, race bike.
ಹಾಂ, ಅದು ಸ್ಪೋರ್ಟ್ಸ್ ಟೂರರ್ ಅಂತ ಹೇಳ್ತೀವಿ ಅದನ್ನ.
ಅದೇ ಇದರಲ್ಲಿ ಟ್ರಾನ್ಸ್ಪೋರ್ಟ್. ಹಾಂ
ಅಂದರೆ ಪ್ರಾಪರ್ ರೇಸ್ ಬೈಕ್ಸು ಅದು ಸೆಗ್ಮೆಂಟೇ ಬೇರೆ, ಇದು ಸ್ಪೋರ್ಟ್ಸ್ ಟೂರರ್.
ಹಾಂ
ನಿಮಗೆ ಲಾಂಗ್ ಜರ್ನಿ ಮಾಡೋಕ್ಕೆ, ಸ್ಪೋರ್ಟ್ಸ್ ಟೂರಿಂಗ್ ಮಾಡೋಕ್ಕದು. ಇದು ಅಡ್ವೆಂಚರ್ ಟೂರಿಂಗ್.
ಹಾಂ ಅದಲ್ಲ.
ಇದು
ಹಾಂ, ಇದು ನಿಂಜಾ ಅಂತ
ನಿಂಜಾ ನಿಂಜಾ ಸಿಕ್ಸ್ ಫಿಫ್ಟಿ ಅದು ಸಿಕ್ ಹಾಂ six fifty C C, ಅರವತ್ತ ಎಂಟು ಎಚ್ ಪಿ, ಅರವತ್ತೆಂಟು ಎಚ್ ಪಿ ಅದು ಗಾಡಿ.
ಸಿಕ್ಸ್ ಫಿಫ್ಟಿ ಸೀರೀಸು C C ಅರವತ್ತೆಂಟು ಎಚ್ ಪಿ. ಈ ಮಾಮೂಲಿ ನಾವು ಸ್ಪ್ಲೆಂಡರ್ ಎಷ್ಟು ಎಚ್ ಪಿ?
ಒಂದು ಹನ್ನೆರಡು ಹದಿಮೂರು ಎಚ್ ಪಿ ಬರುತ್ತೆ.
ಓಕೆ, ಎಷ್ಟು ಮೈಲೇಜ್ ಬರ್ತದೆ?
ಅದಾ ಒಂದು ಇಪ್ಪತ್ತು ಬರುತ್ತೆ, ಬರುತ್ತೆ ಇಪ್ಪತ್ತು.
ಅಪ್ಪ, ಕಾರ್ ಥರ ಇದು.
ಹಾಂ ಸರ್, ಇದು ತ್ರೀ ನೈಂಟಿ ಅಡ್ವೆಂಚರ್ ಅಂತ ಇದು. ಅದೇ ನಿಮಗೆ three ninety C C, but ಇದು ಅಡ್ವೆಂಚರ್ ವೆಹಿಕಲ್ ಇದು, ಕೆ ಟಿ ಎಮ್ದು.
ಹಾಂ, three ninety C C. ಹಾಂ ಹಾಂ,
ಬ್ಯೂಟಿಫುಲ್ ವೆಹಿಕಲ್ಲು. ನಿಮಗೆ ಹೈವೇಲಿ, ಆಫ್ ರೋಡು ಎಲ್ಲದರಲ್ಲೂ ಬ್ಯೂಟಿಫುಲ್ ಇದು, ನುಗ್ಗುತ್ತೆ.
ನುಗ್ಗುತ್ತೆ.
ಇದು ನಲ್ವತ್ನಾಲ್ಕು ಎಚ್ ಪಿ, ನಲ್ವತ್ನಾಲ್ಕು ಕುದುರೆ ಇದು.
ಓಕೆ,
ಅದು ಅರವತ್ತೆಂಟು, ಹಾಂ ಅದು ಅರವತ್ತೆಂಟು ಕುದುರೆಗೆ ಸಮ ಅದು.
ನಲವತ್ನಾಲ್ಕು ಕುದುರೆಗೆ ಸಮ ಇದು. ಇದು ಓಕೆ. ಇದು ಎಷ್ಟು ಪ್ರೈಸ್ ಇದು?
ಇದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಆನ್ ರೋಡ್ ಪ್ರೈಸು. ಬಟ್ ಇದ್ರ ಮಾಡಿಫಿಕೇಶನ್ಸ್ ಎಲ್ಲ ಡಿಪೆಂಡ್ ಅಪಾನ್ your ಇದು ಟೇಸ್ಟು ಮತ್ತು ನಿಮ್ಮ Requirement rice.
ಟೇಸ್ಟ್, requirement. Correct correct okay. ಇದಕ್ಕೆ ಎಷ್ಟು ಬೆಲೆ?
ಅದಕ್ಕೆ ಅದು ಯೂಸ್ಡ್ ತಗೊಂಡಿದ್ದು ನಾನು.
ಹ್ಞೂ
ಹೊಸದು ಒಂಬತ್ತು ಮುಕ್ಕಾಲು ಲಕ್ಷ ಇದೆ, ನಾ ಅದಕ್ಕೆ ಆರು ಕಾಲು ಲಕ್ಷ ಕೊಟ್ಟಿದ್ದೆ.
ಹ್ಞೂ ಓಕೆ. ಬಟ್ ಹೊಸದಿದ್ದಂಗೆ ಇದೆ,
ಬಟ್ ಅದೇ ಅವರು ನಾಲ್ಕು ಸಾವಿರ ಓಡಿಸಿದ್ರು, ನಾಲ್ಕು ಸಾವಿರ ಓಡಿಸಿದ್ರು ಅವರು.
ನಾಲ್ಕು ಸಾವಿರ. ಬಟ್ ಇದು ಹಿಂಗೆ ಸರ್ ಹಿಂಗೆ ಕುತ್ಕೋತಿರಲ್ಲ, ಏನು ಏಟಾಗಲ್ವಾ?
ಹಾಂ ಸರ್. ಇಲ್ಲ ಸರ್, ಅದು ಸ್ಪೋರ್ಟ್ಸ್ ಟೂರಿಂಗ್ಗೆ ಇರೋದು ಆ್ಯಕ್ಚುಲಿ ಅದು.
ಹಾಂ
ನಿಮಗೆ ಅದು ಈ ಥರ ತುಂಬ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕೆ ಮಾಡಿರೋದು ಗಾಡಿ ಅಲ್ಲ ಅದು.
ಇದು ಹಾಂ
ಹಾಂ, ಒಂದು ಟೂ ತ್ರೀ ಅವರ್ ನೀಟಾಗಿ ಜರ್ನಿ ಮಾಡಿ ನಿಲ್ಲಿಸ್ತೀರಿ, ರಿಲ್ಯಾಕ್ಸ್ ಮಾಡ್ತೀರಿ, ಆ ಥರ ಅದು. ಮತ್ತು ಅದು ಜಾಪನೀಸ್ ವೆಹಿಕಲ್ಲು, ನಿಮ್ಮ ಅನಾಟಮಿ ಎಲ್ಲ ಸ್ಟಡಿ ಮಾಡೇ ಪರ್ಫೆಕ್ಟಾಗಿದೆ ಗಾಡಿ ಅದು.
ಇದು Kawasaki Japanese.
Kawasaki one of beautiful brand.
So back pain ಅದೆಲ್ಲ ಬರಲ್ಲ,
But of course ಬೈಕಲ್ಲಿ ಬರಲ್ಲ ಅಂತ ಅಲ್ಲ, ಆದರೆ ಕಂಪ್ಯಾರಿಟಿವ್ಲಿ very beautiful, very beautiful.
ಕಮ್ಮಿ ಆಗುತ್ತೆ. ಸರಿ, ಇಬ್ಬರು ಕುತ್ಕೊಂಡು ಹೋಗ್ತಾರದು.
ಹ್ಞೂ ಇದು K T M three ninety adventure, most successful adventure bike ಇದು.
ಹ್ಞೂ
ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗಾಡಿ, ಬ್ಯೂಟಿಫುಲ್ ಆಗಿದೆ.
ಓಕೆ.
My favourite ಬೈಕ್ ಇದು.
so ಇದು ಲಾಂಗ್ ರೈಡ್ಸ್ ಏನಾಗುತ್ತೆ?
ನನ್ನ ಜಮೀನಿಗೆ ಮೂರು ಕಡೆ ಜಮೀನಿದೆ, ಲೀ ಲೀಸ್ ಜಮೀನು ಒಂದು ಕಡೆ, ನಂದು ಸ್ವಂತ ಜಮೀನು ಎರಡು ಕಡೆ. ಒಂದು ಎಲ್ಲ ಒಂದು ರೌಂಡ್ ಹೊಡ್ಕೊಂಬರ್ಕೊಂಡು ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಒಂದು ರೈಡ್ ಹೋದರೆ ಡೈಲಿ ಅರ್ಲಿ ಮಾರ್ನಿಂಗು ಎಲ್ಲ ನೀವು ಕಂಪ್ಲೀಟ್ ಆರ್ಮರ್ಡ್. ನಾನು ಲಾಂಗ್ ಟೂರ್ಗೆ ಹೋದ್ರು ಅಷ್ಟೇ ಆರ್ಮರ್ ಹಾಕತ್ತೀನಿ, ಚಿಕ್ಕ ನನ್ನ ಜಮೀನ್ಗೆ ಹೋದ್ರು ಅಷ್ಟೇ ಹಾಕತ್ತೆ. ನನ್ನ ಹೆಂಡತಿ ರೇಗಿಸ್ತಾ ಇರ್ತಾಳೆ, ನೀನು ಚಂದ್ರಲೋಕಕ್ಕೆ ಹೋಗ್ತೀಯ, ಜಮೀನ್ಗೆ ಹೋಗ್ತೀಯಾ ಅಂತ.
ಅದೇ ಏನು ಹೆಲ್ಮೆಟ್ ಹೆಲ್ಮೆಟ್ ತಾನೇ ಹಾಕೊಂಡೋದು?
L not only helmet, complete complete ಅಂದ್ರೆ ಕಂಪ್ಲೀಟ್ ಬೇಕಾದಷ್ಟಿದೆ.
ಏನು ಕಂಪ್ಲೀಟ್ ಅಂದರೆ
ನಂದು ಗೇರ್ಸ್ ನಿಮ್ಗೆ ತೋರಿಸ್ತಿಲ್ಲ ಮೇಲೆ, ಎಲ್ಲ ಥರನೂ ಇದೆ.
ಈ ಪಿ ಪಿ ಕಿಟ್ ಥರ. ಹಾಂ
ಅಂದರೆ ಉದಾಹರಣೆಗೆ ಅದು ರೇಸ್ ಬೈಕ್ ಓಡಿಸೋಕ್ಕೆ ಸಿಂಗಲ್ ಪೀಸ್ ರೇಸ್ ಸೂಟ್ ಬರುತ್ತೆ,
ಹಾಂ
ಲೆದರ್ ಸೂಟು ಅದು ಸೆಪ್ರೇಟು.
ಹಾಂ ಹ್ಞೂ
ಇದಕ್ಕೆ ನಿಮಗೆ ಡರ್ಟ್ ಬೈಕ್ ಓಡಿಸ್ಲಿಕ್ಕೆ ನಿಮಗೆ high quality shoes, kidney armour, chest armour ಬೇಕಾದಷ್ಟು ಬರುತ್ತೆ. ಇದೇ ಒಂದು ಬೇರೆ ಜಗತ್ತು ಸರ್ ಇದು.
ಇದನ್ನೆಲ್ಲ ಹಾಕೊಂಡು ಡೈಲಿ ಇಲ್ಲಿ ತೋಟಕ್ಕೆ ಓಡಾಡ್ತೀರಿ?
ಹ್ಞೂ ಮೊದ್ ಮೊದಲು ಜನ ಒಂಥರ ಏನು ವಿಚಿತ್ರ ಅನ್ಸುತ್ತೆ, ಆಮೇಲೆ ನವೀನಣ್ಣ ಅವ್ನು ಹಂಗೆ ಮಾಮೂಲಿ ಎಲ್ಲ ಪರ್ಫೆಕ್ಟಾಗಿ ಮಾಡ್ಕೊಂಡು ಹೋಗ್ತೇನೆ, ಸುಮ್ಮನೆ ಆಯ್ತಾರೆ ಅಷ್ಟೇ.
ಅಯ್ಯಯ್ಯಪ್ಪ. ಬಟ್ ಇದು ನುಗ್ ಹಾಂ
ಅಲ್ಲ, ಅದೊಂದು ಖುಷಿ ಸರ್. ಈಗ ನೀವು ದಿನ ಎಲ್ಲಿ ಟ್ರಾವೆಲ್ ಮಾಡ್ತೀರಿ, ಕೆಲಸಕ್ಕೆ ನಮ್ಮ ವ್ಯವಹಾರಗಳಿಗೆ ಟ್ರಾವೆಲ್ ಮಾಡ್ಬೇಕಲ್ಲ, ಅದನ್ನೇ ಎಂಜಾಯ್ ಮಾಡೋದು. That is a journey.
ಅಷ್ಟೇ. So ಅದನ್ನು ತೊಗೊಂಡು ಎಲ್ಲೋ ಇನ್ನೆಲ್ಲೋ ಹಿಮಾಲಯಕ್ಕೆ ಹೋಗ್ತೀನಿ ಅನ್ನೋದು ಆಮೇಲೆ, ಮೊದಲು ನೀನು ಬದುಕಲ್ಲಿ ಯೂಸ್ ಮಾಡೋದು
ಆಮೇಲೆ ನೋಡೋಣ. ಆಮೇಲೆ ಈಗ ನಮ್ಮ ಕಾವೇರಿ ನದಿ ಒಳೆದಡ, ಪಾಂಡವಪುರ, ಇದು ನಮ್ಮ ಈ ಕುಂತಿ ಬೆಟ್ಟ, ಚಿಕ್ಕಾಡೆ, ಹಿರಿಮರಳೆ ಎಲ್ಲ ಊರು ಎಷ್ಟು ಚೆನ್ನಾಗಿದೆ ಅಂತೀರಿ. ಹೆಂಗ್ ಮಾಡ್ತೀವಿ ಅಂದ್ರೆ ಎಲ್ಲ ಕೆಲಸ ಮಾಡ್ಬಿಟ್ಟು ಒನ್ ಅವರ್ ಸುಮ್ಮನೆ ಓಡಾಡ್ಕೊಂಡ್ ಬಂದ್ಬಿಡೋದು, ಹಾಂ ಮಜಾ ಇರುತ್ತೆ.
ಒಂದು ರೌಂಡು
ಆಮೇಲೆ ನಮ್ಮ ಹಳ್ಳಿ, ನಮ್ಮ ಜನ, ಅವ್ರ ಕಲ್ಚರ್ ಏನಿದೆ, ಏನು ಮಾಡ್ತಾ ಇದ್ದಾರೆ. ಆಮೇಲೆ ಯಾರು ಹುಡುಗರು ಯಂಗ್ಸ್ಟರ್ ಸಿಕ್ಕರು ಏನೇ ಮಾಡ್ತಾ ಇದೆಯಾ, ಚೂರು ಏನಾರು ಹೇಳ್ಬಿಟ್ಟು ಇದು ಮಾಡಪ್ಪ, ರೇಷ್ಮೆ ಮಾಡಿ, ಸಿಕ್ ಸಿಕ್ತವ್ರೆಲ್ಲ ರೇಷ್ಮೆ ಮಾಡಯ್ಯ ರೇಷ್ಮೆ ಮಾಡಯ್ಯ ಅಂತ ಹೇಳ್ಕೊಂಡು ರೇಷ್ಮೆ ಮಾಡಪ್ಪ ಹೇಳ್ಬಿಟ್ಟು ಹೇಳ್ಬಿಟ್ಟು ಬರೋದಷ್ಟೇ.
ಏನಾರು ನನ್ನಂಗಾಗು ನನ್ನಂಗಾಗು ಅಂತ ಹೇಳ್ಕೊಂಡು ಹೊರ್ತಾರೆ, ನನ್ನಂಗಾಗು ಇದು ಬರುತ್ತೆ ಅಂತ ಹೇಳೋದು. Very nice, super, great sir.
Thank you sir.
ಇದು ಇದು
ಇದು ನನ್ನ ನನ್ನ ಚಾಕಿ ಸೆಂಟರ್ಗೆ ಇಲ್ಲಿ ಚಿಕ್ಕ ಚಿಕ್ಕ ಜಮೀನುಗಳ ಕಡೆ ಓಡಾಡೋಕ್ಕೆ ಇದು.
T V S X L super ಇಟ್ಕೊಂಡಂಗೆ ಇಟ್ಕೊಂಡಿದ್ದೀರಿ ಅದನ್ನ, ರಾಯಲ್ ಎನ್ಫೀಲ್ಡ್ನ.
ಹಾಂ ಹಾಂ
Very nice. Royal Enfield Meteor three fifty ಅಂತ.
ಇದು ನನ್ನ ಫ್ರೆಂಡ್ ಅಮರ್ ಅಂತ ಸಾಫ್ಟ್ವೇರ್ ಇಂಜಿನಿಯರು, ಅವ್ನು ತಗೊಂಡಿದ್ದ, ಅವ್ನು ಬಳಸ್ತಿರ್ಲಿಲ್ಲ ಇದನ್ನ. ಸಾವಿರ ಕಿಲೋಮೀಟರ್ ಓಡಿಸಿದ್ದ ಅಷ್ಟೇ. ಅದು ಕಸ್ಟಮ್ ಮೇಡು. ಮಂಜುನಾಥ್ ರಾವ್ ಅಂತಿದೆ ನೋಡಿ ಅವ್ರ ಅಪ್ಪನ ಹೆಸರು, ಅವ್ರ ಅಪ್ಪನ ಹೆಸರು ಪ್ರೀತಿಯಿಂದ ಹಾಕ್ಸಿದ್ದ.
ಕೊನೆಗೆ ಅವನು ಏನೋ ಬಳಸ್ತಾನೆ ಇರಲಿಲ್ಲ. ಅವನು I T engineer, is a very busy. ಮೈಸೂರಲ್ಲಿ ಅವನು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದ. ನನ್ನ ಗಾಡಿ ಬೇಕಾದ್ರೆ ಇಟ್ಕೋ ಅಂದ, ತಂದೆ. ಆಮೇಲೆ ನಮ್ಮ ಅಮರ್ ಅಪ್ಪನ ಹೆಸರಿತ್ತಲ್ಲ ಮಂಜುನಾಥ್ ರಾವ್, ದಾದಾ ಅಂತ ಕರಿತಿದ್ದು ಅವ್ರು. ನಾವು ಅವರು ಅಂದ್ರೆ ನಮ್ಮ ಒಂಥರ ಪ್ರೀತಿ, ನಮ್ಮೆಲ್ಲ ತುಂಬ ಯಾವಾಗಲೂ ಅಪ್ರಿಷಿಯೇಟ್ ಮಾಡೋರು, ಹೊಗಳೋರು, ನಮ್ಮ ಹುಡುಗರು ಚೆನ್ನಾಗಿ ಬೆಳೀತಾರೆ ಬೆಳೀತಾರೆ ಅಂತ. ಏನೋ
ಬೆಳೆದಿದ್ದೀರಿ, ಅವ್ರು ನೆನ್ಪಿಟ್ಟಿದ್ದೀರಿ. ಸೂಪರ್ ಕಲರ್ ಬೆಂಕಿ ಥರ ಇದೆ. ಗ್ರೇಟ್.
ನನ್ನ ಫ್ರೆಂಡ್ ಅಮರ್ ಗಾಡಿ ಇದು.
ಬನ್ನಿ, ಟೀ ಬಂತು, ಬನ್ನಿ ಟೀ ಕೊಡೋಣ. Thank you, cheers.
sir ತೊಗೊಳ್ಳಿ, ಟೀ ತೊಗೊಳ್ಳಿ, ದಯವಿಟ್ಟು ತೊಗೊಳ್ಳಿ, ಟೀ ತೊಗೊಳ್ಳಿ, Tea ತೊಗೊಳ್ಳಿ, thank you.
ಏನು ಸರ್ ಇವು
ಚಪ್ಪಲಿ ಶೂ ಸರ್.
ಈ ಬೈಕ್ ಓಡ್ಸೋಕ್ಕೆ?
ಇಲ್ಲ ಇಲ್ಲ, ಇದು ರೈಡಿಂಗ್ ಗೇರ್ಸೇ ಇಲ್ಲ, riding gears complete separate.
So ಇವು ನೀವು ಡೈಲಿ ಹಾಕೊಳ್ಳೋಕ್ಕೆ?
ನಾ ಡೈಲಿ ವೇರ್.
ಸರ್ ಏನು ಸರ್ ಕಾಮಿಡಿ ಹಿಂಗೆ ಮಾಡ್ತಾ ಇದ್ದೀರಾ? ಒಂದು ಇಪ್ಪತ್ತು ಜೊತೆ ಇಲ್ಲಿ
ಏನು ಯಾವ ಕಾಲದಿಂದ ತೆಗೆದಿಟ್ಟಿರೋದು ಸರ್.
ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ರೈತ ನವೀನ್ ಅವರ ಶೂ ಮತ್ತು ಚಪ್ಪಲಿ ಕಲೆಕ್ಷನ್ ನೋಡಿ. ಚಪ್ಪಲಿ ಎಲ್ಲ ಬರೀ ಶೂನೇ,
ರೈಡಿಂಗ್ ಗೇರ್ಸ್ಗೆಲ್ಲ ಮೇಲೆ ಒಂದು ಕಡೆ ಜಾಗ ಮಾಡಿದ್ದೀನಿ. ನಂಗೆ
ಕಮ್ಮಿ ಅಂದರೆ ಒಂದು ಐವತ್ತು ಜೊತೆ ಇಲ್ಲಿ.
ಇರ್ಬೋ ಇರಬೇಕು, ಅಲ್ಲೊಂದು ಸ್ವಲ್ಪ ಇದೆ, ಜಾಗಗಳಿಲ್ಲ.
ಹ್ಞೂ ಬೆಸ್ಟ್ ಟೀ.
ರೈಡಿಂಗ್ಗೆ ಅದೇ ಒಂದು ಜಗತ್ತು ಸರ್. ಅದೇ ಕಿಂಗ್ ರಿಚರ್ಡ್ ಸತ್ ಮೇಲೆ ಒಂಥರ ಯಾಕೆ ಯಾಕೆ ಜನಗಳು ಇಷ್ಟೊಂದು ಬೈಕ್ ಬಗ್ಗೆ ಪ್ಯಾಷನೇಟ್ ಆಗವ್ರೆ, ಏನಿದೆ ಇದರಲ್ಲಿ ಅನ್ನಿಸ್ತು.
ಹ್ಞೂ
ಆಮೇಲೆ ಹೌದು, ರೆಸ್ಪಾನ್ಸಿಬಿಲಿಟಿ. ಈಗ ಹಿಮಾಲಯ ಪರ್ವತ ಹತ್ತೋರ್ಗೆ ಏನು ಕಮ್ಮಿ ಡೇಂಜರ್ ಇದೆಯಾ?
ಹ್ಞೂ
ಅಷ್ಟು ಡೇಂಜರ್ ಏನಲ್ಲ ಕಂಪೇರಿಟಿವ್ಲಿ. ಆ ಥರ ಯೋಚನೆ ಮಾಡಿ ರಿಸ್ಕ್ ಅನ್ನೋದು ಬದುಕಲ್ಲಿ ಅನಿವಾರ್ಯ, ಅದನ್ನು ರೆಸ್ಪಾನ್ಸಿಬಲ್ ಆಗಿ ತಗೋಬೇಕು ಅನ್ನಿಸ್ತು. ಆ ಥರ ಹಂಗೆ ಶುರು ಆಯ್ತಿದ್ದು ಪ್ಯಾಷನು.
ಓಕೆ, ಈಗ ಇದನ್ನ ಓಡಿಸಿ ತೋರಿಸ್ತೀನಿ ಅಂತಲ್ಲ, ತೋರಿಸ್ತೀರಾ? ಎಲ್ಲ ಹಾಕೊಂಬರ್ಬೇಕು ಈಗ ನೀವು, ಎಲ್ಲ ಚೆಸ್ಟ್ ಗಿಷ್ಟೆಲ್ಲ ಹಾಕೊಂಬರ್ಬೇಕು ಈಗ ನೀವು.
It's take minimum twenty minutes ಎಲ್ಲ ನೋಡಾಗಿ ನೀಟಾಗಿ.
ಅಲ್ಲ, ಇಲ್ಲೇ ಓಡಿಸಿ ಕಾಂಪೌಂಡ್ ಒಳಗಡೆ.
ಇದು ಇದು ನಮ್ಮ ಒಂದು ಲಿಮಿಟೇಷನ್ಸ್ನ ನೆಕ್ಸ್ಟ್ ಲೆವೆಲ್ಗೆ ತಳ್ಳುತ್ತೆ ಸರ್ ಇದೆಲ್ಲ.
ಹ್ಞೂ ಬಟ್ ತುಂಬ ಜನ ಏನಂತಾರೆ ಗೊತ್ತಾ, ಏನಪ್ಪ ಇಷ್ಟೆಲ್ಲ ಶೋಕಿ ಮಾಡ್ಬೇಕಾ, ತೋರಿಸ್ಬೇಕಾ?
ಅದು ಶೋಕಿ ಅನ್ಕಳರ್ಗೆ ಶೋಕಿ ಅನ್ಸುತ್ತೆ. ಈಗ ನಿಮ್ಮ ಒಂದು ಪ್ಯಾಷನ್ನ, ನಿಮ್ಮ ಒಂದು ಅಡ್ವೆಂಚರ್ನ, ಅಥವಾ ನೀವೇನು ಬೌಂಡ್ರಿ ಸೆಟ್ ಮಾಡಿರ್ತೀರಿ ಅದನ್ನ ಪುಷ್ ಮಾಡುತ್ತದು.
ಹ್ಞೂ
ಆಮೇಲೆ ಸರ್ ಇವತ್ತು ನೀವು ಥಿಂಕ್ ಮಾಡಿ ನೋಡಿ, ಒಂದು ಮಿಷನ್ ನಲವತ್ನಾಲ್ಕು ಕುದುರೆ ಶಕ್ತಿ ಇರೋ ಒಂದು ಮಿಷನಲ್ಲಿ ನೀವು ಜಗತ್ತನ್ನ ಎಕ್ಸ್ಪ್ಲೋರ್ ಮಾಡೋದು ಎಷ್ಟು ಅಮೂಲ್ಯ ಅಲ್ವಾ ಸರ್?
ಎಸ್, ಹೌದು. ಒಂಥರ ಅವಾಗ ರಾಜರುಗಳು ಕುದುರೆ ಮೇಲೆ ಹೋಗೋಂತಾರಲ್ಲ,
ಪಾಪ ರಾಜ್ ಮಹಾರಾಜರಿಗೂ ಎಂಥ ರಬ್ಬಿ ಕುದುರೆ ತಂದಿದ್ರು, ಎಂಥ ಕಟ್ಟುಮಸ್ತಾದ ಕುದುರೆ ತಂದಿದ್ರು, ನಲವತ್ನಾಲ್ಕು ಕುದುರೆ ತರದಕ್ಕೇನು ಒಂದು ಕುದುರೆ ತರಕ್ ಆಯ್ತಿರ್ಲಿಲ್ಲ.
ಚಾನ್ಸೇ ಇಲ್ಲ. ಇವತ್ತು ಅಂಥ ಅವಕಾಶ ನಮ್ಗೆ ಸಿಕ್ಕಿದೆ.
ಹಾ, ಜನಸಾಮಾನ್ಯನಿಗೆ.
ಹಾಂ, ಎಂಥ ರಾಣಾ ಪ್ರತಾಪ್ ಸಿಂಗ್ ಕುದುರೆ ಆದರೂ ಅಥವಾ ಚೇತಕ್ ಆದರೂ ಯಾವುದೇ ಆದ್ರೂ ಒಂದೇ ಕುದುರೆ, ಇದು ನಲವತ್ನಾಲ್ಕು ಕುದುರೆ.
ಹಾ, ಬಟ್ ಹಾ, ಅವರು ದೊಡ್ಡ ವ್ಯಕ್ತಿಗಳು, ಅವರ ಶಕ್ತಿ ಸಾಮರ್ಥ್ಯ ಬೇರೆ. ನಾನು ಜನರಲ್ ಆಗಿ ಒಬ್ಬ ಜನಸಾಮಾನ್ಯನಿಗೆ ಇವ್ ಇವತ್ತಿನ ಟೆಕ್ನಾಲಜಿ ನಿಮಗೆ ಏನು ಗಿಫ್ಟ್ ಕೊಟ್ಟಿದೆ ಅಂತ, ಯಾಕೆ ಅದನ್ನು ನಾವು ನಿರ್ಲಕ್ಷಿಸಬೇಕು ಅಂತ.
You talking only about the mode of transportation. ಓಕೆ, correct correct. ಬಂತು ಸ್ನೇಹಿತರೆ, ಕೀನೇ ಬಂತು ಈಗ.
ತೆಗೆ ಬಿಡಿರೋ ಸೈಡಿಗೆ, ಆಚೆಗೆ ತೆಗೆದುಬಿಡು, ಇಲ್ಲ ಆಗಲ್ಲ.
ಅದು ಒಳ್ಳೆ ಕಲರು, ಬೆಂಕಿ ಕಲರು.
ಕೆ ಟಿ ಎಮ್ ಅಲ್ಲಿ ಒಂದು ಇದು ಸರ್ ರಾಯಲ್ ಎಡಿಷನ್ ಅಂತ ಇಂಡಿಯಾಗೆ ಬಂದಿದೆ ಈಗ ಒಂದು ಆರು ತಿಂಗಳಲ್ಲಿ ಅಷ್ಟೇ ಇದು. ಈಗ ಸಖತ್ ಫೇಮಸ್ ಮಾಡೆಲ್ ಸರ್ ಇದು.
ಓಕೆ,
ಇದು ಕಂಪ್ಲೀಟ್ ಸ್ಪೋಕ್ಸ್ ವೀಲ್ಸು, ಆಮೇಲೆ ಇದು ಸಸ್ಪೆನ್ಷನ್ ಸಖತ್ತು ಟ್ರಾವೆಲ್ ಆಗುತ್ತೆ ಇದು. ಇದು ಪ್ರಾಪರ್ ಅಡ್ವೆಂಚರ್ ವೆಹಿಕಲ್, ಇದು ಅಡ್ವೆಂಚರ್ ಟೂರಿಂಗ್ ವೆಹಿಕಲ್ ಅಂತ ಹೇಳ್ಬೋದು.
ತಗೊಂಡು ಲಾಂಗ್ ಹೋಗ್ತಾರೆ ಅದು ಎಲ್ಲಿ ಬೇಕಾರು.
ಎಲ್ಲಿ ಬೇಕು on road, off road, beautiful beautiful vehicles.
Road, on road. Oh great.
ನಿಮಗೆ ಡಾರ್ಕಲ್ಲಿ ಸಿಕ್ಕಾಪಟ್ಟೆ ಲೈಟ್ಸ್ ಅಲ್ಲಿಲ್ಲ ಅಂತ ಸುಮ್ಮನೆ auxiliary lights, not in highway. Off ರೋಡ್ಗೆ ಹೋದಾಗ ನಿಮ್ಗೆ ಕಾಣಿಸಲ್ವಲ್ಲ ಅಂತ ಹೈವೇಲಿ ಬಳಸಬಾರ್ದು, ಬೇರೆಯವರು ತೊಂದರೆ ಆಗುತ್ತೆ ಆ ಥರ. ಆಮೇಲೆ ಇದೆಲ್ಲ ಒಂದು ಪ್ರೈಡ್, ಒಂದು ಖುಷಿ. ಆಮೇಲೆ ಹೆಂಗೆ ನೀವು ಜಗತ್ತನ್ನ ಅನುಭವಿಸ್ತೀರಿ ಅಥವಾ ಎಕ್ಸ್ಪ್ಲೋರ್ ಮಾಡ್ತೀರಿ. ವೆಹಿಕಲ್ಗಳು ನಂಗೆ ತುಂಬ ಇಷ್ಟ.
ಓಕೆ.
ಯಾಕೆ ಅಂದರೆ ಪ್ರವಾಸ ಬದುಕಿನ ಒಂದು ಭಾಗ. ಮತ್ತೆ ನಾವು ಸಂಗಾಪುರದಲ್ಲಿ ಕುಗ್ರಾಮದಲ್ಲಿ ಹುಟ್ಟಿದ ಒಬ್ಬ ಹಳ್ಳಿ ಮನುಷ್ಯ ಇಷ್ಟೆಲ್ಲ ಜಗತ್ತು ಸುತ್ತಬೋದು ಅನ್ನೋದಕ್ಕೆ ಸಾಧನ ಏನು? ಕಾರ್ಗಳು, ಬೈಕು, ವಿಮಾನ.
ಅಲ್ಲ, ನಾನು ತಪ್ಪೇನು ಅಂತ
ತಪ್ಪೇನೆ ಸರ್, ನೀವು ಕಷ್ಟಪಡಿ, ದುಡೀರಿ, ಮಾಡಿ ಅಷ್ಟೇ.
ಎಂಜಾಯ್ ಮಾಡಿ
ಆಮೇಲೆ ಇದನ್ನ ಮನೋರಂಜನೆ, ಎಂಜಾಯ್ಮೆಂಟ್ಗಿಂತನೂ ಇನ್ನೂ ಒಂದು ನೆಕ್ಸ್ಟ್ ಲೆವೆಲಲ್ಲಿ ನಾನು ಹೇಳ್ತೀನಿ ಇದನ್ನ.
ಹಾಂ,
ಇದೊಂಥರ ಸಾಕ್ಷಾತ್ಕಾರ ನನ್ನ ಪ್ರಕಾರ ಜಗತ್ತು ನೋಡೋದು.
ಓ ರಿಯಲೈಸೇಷನ್.
ಯಾಕೆಂದ್ರೆ ನೀವು ಯಾಕೆಂದ್ರೆ ಸರ್ ನಿಮಗೆ ನೀವು ಒಳ್ಳೆ ಮನುಷ್ಯರಾಗೋದು, ಹ್ಯುಮ್ಯಾನಿಟಿ ಬರೋದು, ಅಥವಾ ಜ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗೋದು, ಜಗತ್ ಬಗ್ಗೆ ನಿಮಗೆ ಒಂದು ಪ್ರೀತಿ ಅನುಕಂಪ ಬರೋದು, ನೀವು ಅದನ್ನ ನೋಡಿದಾಗಲ್ಲ. ಬಾವಿ ಕಪ್ಪೆಗೆ ಏನು ಗೊತ್ತಾಗುತ್ತೆ ಸಮುದ್ರದ ವಿಸ್ತಾರ ಎಷ್ಟು ಅಂತ ನೋಡಿದಾಗ ಗೊತ್ತಾಗುತ್ತೆ.
ಕರೆಕ್ಟ್ ಕರೆಕ್ಟ್. ಹೊರಗೆ ಹೋಗಿ ನೋಡ್ತಾ ಗೊತ್ತಾಗುತ್ತೆ ನನ್ನ ಲಿಮಿಟೇಷನ್ ಎಷ್ಟು, ನಾನು ಹೆಂಗೆ ಬದುಕ್ತಾ ಇದ್ದೀನಿ, ಅವ್ರು ಹೆಂಗೆ ಬದುಕ್ತಾ ಇದ್ದಾರೆ, ಜಗತ್ತು ಹೆಂಗಿದೆ
ನನ್ ಅವ್ರು ಹೆಂಗ್ ಬದುಕ್ತಾ ಇದ್ದಾರೆ, ಅವರು ಜನಸಾಮಾನ್ಯರ ಇನ್ನು ನಮ್ಗಿಂತಲೂ ಚೆನ್ನಾಗಿದ್ದಾರಾ ಅಥವಾ ಇನ್ನೂ ಕೆಟ್ಟದಾಗಿದ್ದಾರಾ, ಅಥವಾ ನಾನು ಇನ್ನೇನು ಅವ್ರನ್ನ ನೋಡಿ ಸರಿ ಮಾಡ್ಕೋಬೋದು, ಅಥವಾ ನಾವೇನಾದ್ರು ಒಂದು ಅಡ್ವೈಸ್ ಕೊಡ್ಬೋದಾ ಅವ್ರಿಗೆ ಹಿಂಗ್ ಮಾಡಿ ಅಂತ, ಈ ಥರದೆಲ್ಲ ನಾನು ಯೋಚನೆ ಮಾಡ್ತಾ ಇರ್ತೀನಿ. ನಾನು ಹೋದ್ರೆ ಸುಮ್ಮನೆ ಕುರುಡಾಗಿ ಹೋಗಲ್ಲ, ಸುತ್ತ ನೋಡ್ತೀನಿ, ಅವ್ರು ಏನು ಮಾಡ್ತಾರೆ, ಏನು ಊಟ ಮಾಡ್ತಾರೆ, ಅವ್ರ ಜೀವನ ಮಟ್ಟ ಹೆಂಗಿದೆ, ಅವ್ರ ಆರ್ಥಿಕ ಮಟ್ಟ ಹೆಂಗಿದೆ, ಅವರ ಬುದ್ಧಿಶಕ್ತಿ ಹೆಂಗಿದೆ, ಅಥವಾ ನಾವೇನಾದ್ರು ಅವ್ರಿಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದಾ, ಅಥವಾ ಅವ್ರಿಂದ ನಾವೇನಾದ್ರು ಕಲಿಯೋದಿದೆಯಾ, ಇದನ್ನೆಲ್ಲ ನಾವು ಗಮನಿಸ್ತಾ ಇರ್ತೀವಿ. ನಾವೆಲ್ಲ ಸ್ನೇಹಿತರು ಕಾರಲ್ಲಿ ಟ್ರಿಪ್ ಹೋದ್ರಂತೂ ಯಾವಾಗಲೂ ಲೋಕಲ್ ಫುಡ್ಸೇ ತಿನ್ನೋದು, ಅಲ್ಲೇ ನಿಲ್ಲೋದು, ರೋಡ್ ರೋಡ್. ಈಗ ಉದಾಹರಣೆಗೆ ಇವತ್ತು ಚೆನ್ನಾಗಿ ಡೆವಲಪ್ ಆಗಿದೆ ಯು ಪಿ, ತುಂಬ ಒಂದು ಏಳೆಂಟು ವರ್ಷದಿಂದ ಎಲ್ಲ ಹೋದಾಗ ಸುಮ್ಮನೆ ಐದು ಒಂದು ಪೇಪರು ಐದು ರೂಪಾಯಿಗೆ ಒಂದು ಸ್ವಲ್ಪ ಅವಲಕ್ಕಿ ಕೊಡೋನು, ಅದನ್ನೇ ತಿನ್ಬಿಟ್ಟು ಅಷ್ಟೇ ಜೀವನ ಅವ್ರದ್ದು ಅದೇ ಅವ್ರು. ಬಟ್ ಇವತ್ತು ಯು ಪಿಗೆ ಹೋದ್ರೆ ಎಷ್ಟು ಚೆನ್ನಾಗಿದೆ ರೋಡ್ಸ್ ಎಲ್ಲ, ಎಷ್ಟು ಮಟ್ಟ ಜ ಡೆವಲಪ್ ಆಗಿದೆ ಅಂದರೆ ಇದು ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಆಫ್ the nation ಅಥವಾ ಜಗತ್ತು ನೀವು ಜರ್ನಿ ಜರ್ನಿ ಮೂಲಕನೇ
ಹೋದಾಗಲೇ ಗೊತ್ತಾಗೋದು. ಇಲ್ಲೆಲ್ಲ ಕೂತ್ಕೊಂಡು ಬರೀ ವಾಟ್ಸಪ್ ಯೂನಿವರ್ಸಿಟಿ ನೋಡೋರು ಆಗೋದಿಲ್ಲ.
ಆಗಲ್ಲ ಸರ್. ಆಮೇಲೆ ಡಾಕ್ಯುಮೆಂಟ್ರಿಗೆ ಮಿತಿ ಇದೆ, ಅದು ಒಂದು ಭಾಗನ ಅವ್ರು ಅನ್ಕೊಂಡಿದ್ದು ಮಾತ್ರ ತೋರಿಸ್ತಾರೆ. ಬಟ್ ನೀವು ಸೆಲ್ಫ್ ಎಕ್ಸ್ಪ್ಲೋರೇಷನ್ ಮಾಡಿದಾಗಲೇ ನಿಮಗೆ ಜಗತ್ತು ಅರ್ಥ ಆಗೋದು.
ಬನ್ನಿ ತೆಗೀರಿ. ಈ ಕಲರ್ ಮಾತ್ರ ಮಸ್ತಾಗಿದೆ ಇದು, ಬ್ಲ್ಯಾಕ್ ಆ್ಯಂಡ್.
ಹಾಂ ಸರ್, ನನ್ನ ಬ್ಯೂಟಿಫುಲ್ ಇದು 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 ಇಲ್ಲ ಅದೇ ತೆಗಿತೀನಿ.
ಓ, ಈ ತೆಗಿತೀರಾ? Kawasaki Ninja starting
ಹ್ಮ್ one of the engineering marvel ಇದು.
Bullet A K forty seven ಥರ ಇದು. ಆಫ್ ಮಾಡಿ. ಅಲ್ಲ ಸರ್, ಈ ಸೌಂಡ್ ಮಾಡೋ ರೋಡಲ್ಲಿ ತೊಂದರೆ ಆಗಲ್ಲ ಜನಕ್ಕೆ?
ತೊಂದರೆ ಆಗುತ್ತೆ.
ದಯವಿಟ್ಟು ಅದು ಏನು ಮಾಡ್ತೀರಿ ನೋಡಿ. ನಾವು ಇದನ್ನ ಏನು ಮಾಡ್ತೀವಿ ಅಂದ್ರೆ ನಾವು ಇದನ್ನ ಅರ್ಲಿ ಮಾರ್ನಿಂಗು ಒಂದ್ಸಲ ಹೋಗ್ಬಿಟ್ಟು ಬಂದು ಬ್ರೇಕ್ಫಾಸ್ಟ್ ಹೋಗ್ಬಿಟ್ಟು ಬಂದ್ಬಿಟ್ಟು ನಿಲ್ಲಿಸ್ಬಿಡೋದು ಅಷ್ಟೇ.
ಅಷ್ಟೇ. ಬಟ್ ಇದಕ್ಕೆ ಪರ್ಮಿಷನ್ ಇದೆ, R T O permission.
ಇಲ್ಲ, actually modification, any modifications of India is illegal.
So this is modified sound that okay, ಆ ಸೈಲೆನ್ಸರ್ ಸೌಂಡು.
ಅದು ಹ್ಞೂ ಹಾಂ ಅದರಲ್ಲಿ ನಿಮಗೆ ಕೆಲವ್ರದ್ದು ಒಂದೊಂದು ಒಂದೊಂದು ಥರ ಹೇಳ್ತಾರೆ. ಹಂಡ್ರೆಡ್ ಡೆಸಿಬಲಿಂದ ಒಳಗಿದ್ರೆ ಮಾಡಿಫೈ ಮಾಡಿದ್ರು ತೊಂದರೆ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ. ಅದು ಡೆಸ್ ಡೆಸಿಬಲ್ ಆರು ಇರಲ್ಲಪ್ಪ, ಕಂಪ್ನಿಯಿಂದ ಏನು ಬರುತ್ತೆ ಅಷ್ಟೇ, ಮಾಡಿಫೈಯೇ ಮಾಡಬಾರ್ದು ಅಂತ ಹೇಳ್ತಾರೆ.
ಸೊ ಇದ್ರ ಒರಿಜಿನಲ್ ಸೌಂಡ್ ಬೇರೆ ಇದೆ, ಸಾಫ್ಟ್ ಆಗಿದೆ.
ಒರಿಜಿನಲ್ ಸೌಂಡ್ ಸಾಫ್ಟ್ ಆಗಿದೆ, ಸಾಫ್ಟ್ ಆಗಿದೆ. ಬಟ್ ಅದು ರೇಸ್ ಟ್ಯೂನಿಂಗ್ ಆಗಿದೆ ಅದು. ಅಂದರೆ ಅರವತ್ತೆಂಟು ಎಚ್ ಪಿ ಎಪ್ಪತ್ತೈದು ಎಚ್ ಪಿ ಆಗಿದೆ ಅದು.
ಅಯ್ಯಪ್ಪ. ಸೊ ಈಗ ನೋಡ್ತೀವಲ್ಲ ಈ ಫಾರ್ಮುಲಾ ಒನ್ ರೇಸಿಂಗು ಜಿಗ್ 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 ಅಂತ ಹೋಗ್ತಿರ್ತಾರಲ್ಲ, ಅಲ್ಲಿ ಅಲ್ಲಿ ಹೋಗುತ್ತಿದ್ದು ಇನ್ನೂರು ಕುದುರೆ.
ಅದೆಲ್ಲ ನೆಕ್ಸ್ಟ್ ಅದು ಟೂ ಹಂಡ್ರೆಡ್ ಎಚ್ ಪಿ. ಹಾಂ, ಅದು ಝೀರೋ ಟು ಹಂಡ್ರೆಡ್ ನಿಮಗೆ ಟೂ ಪಾಯಿಂಟ್ ಫೈವ್ ಸೆಕೆಂಡ್ಗೆಲ್ಲ ಹೊರಟೋಗುತ್ತೆ ಆ ಥರ. ಅದು ನಾವು ಸುಮ್ಮನೆ ಅವ್ರನ್ನ ಹೇಳ್ತೀವಿ ಸರ್, ಅವರೆಲ್ಲ ನೆಕ್ಸ್ಟ್ ಲೆವೆಲ್ ಹ್ಯೂಮನ್ ಬೀಯಿಂಗ್ಸು. ಅವರು ಅವರ ರಕ್ತ ಮಾಂಸನ ಸುರಿದು ಅವ್ರ ಮೆದುಳು ದೇಹನ ಹೊಂದ್ಸಿರ್ತಾರೆ. ಅದಕ್ಕೆ ನಾವು ಸತ್ತೋಗ್ಬಿಡ್ತೀವಿ ಸರ್, ಎರಡು ಮೂರು ನಿಮಿಷದಲ್ಲಿ ನಾವು ತಿಥಿ ಆಗ್ಬಿಡ್ತೀವಿ, ಪೀಸ್ ಪೀಸ್ ಆಗ್ಬಿಡ್ತೀವಿ.
ಕರೆಕ್ಟ್, ಪೀಸ್ ಪೀಸ್ ಆಗ್ಬಿಡ್ತೀವಿ.
ಅದು ಮುನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ನಿಮ್ಮ ಮೆದುಳು ಎಲ್ಲಿ ಕೆಲಸ ಮಾಡುತ್ತೆ?
ಅವ್ರು ಆ ಟ್ರ್ಯಾಕಲ್ಲಿ ಜಿಂಗಿ ನುಕ್ಕೊಂಡು ಹೋಗ್ತಾರೆ.
ನಿಮ್ಮ ಕಣ್ಣು ಕನೆಕ್ಟ್ ಆಗಿ ಅನಲೈಸ್ ಮಾಡಿ ನೀವು ಹೆಂಗ್ ಮಾಡ್ತೀರಿ? ಅದು ಅಷ್ಟು ಈಸಿ ಇಲ್ಲ ಅದು. ಅವರೆಲ್ಲ ನೆಕ್ಸ್ಟ್ ಲೆವೆಲ್ ಹ್ಯೂಮನ್ ಬೀಯಿಂಗ್ಸ್. ನಾವು ಮಾತಾಡ್ತೀವಿ ಅಷ್ಟೇ ಅದನ್ನ, ಅವ್ರು ನೆಕ್ಸ್ಟ್ ಲೆವೆಲ್ ಹ್ಯೂಮನ್ ಬೀಯಿಂಗ್ಸು. ಅದಕ್ಕೆ ತಾನೇ ಅಥ್ಲೆಟ್ಸ್, ಸ್ಪೋರ್ಟ್ಸ್ ಪರ್ಸನ್ಸ್ ಅಂದ್ರೆ ನಾವು ಅಷ್ಟು ರೆಸ್ಪೆಕ್ಟ್ ಮಾಡೋದು ಅವ್ರಿಗೆ.
Yes yes,
ಈಗ ಉಸೇನ್ ಬೋಲ್ಟ್ ಓಡೋಕ್ಕಿಂತ ಮೊದಲು ಯಾರು ಗೊತ್ತಿತ್ತು ಮನುಷ್ಯ ಅಷ್ಟು ಸ್ಪೀಡಾಗಿ ಓಡೋಕ್ಕಾಗುತ್ತೆ ಅಂತ?
correct.
ಅವನು ಹ್ಯೂಮನ್ ಬೌಂಡ್ರಿನ ಪುಷ್ ಮಾಡ್ದ. ಮೌಂಟ್ ಎವರೆಸ್ಟ್ ಫಸ್ಟು ತೇನ್ಸಿಂಗ್ ಅವರು ಹತ್ತಕ್ಕಿಂತ, Edmund Hillary ಹತ್ತಕ್ಕಿಂತ ಮೊದಲು ಜನ ಅದು ಭಗವಂತನ ಸ್ಥಾನ ಹತ್ತಕ್ಕೆ ಆಗಲ್ಲ ಅನ್ನೋ ಫೀಲಿಂಗ್ ಅಲ್ಲಿ ಇದ್ರು.
ಈಗ Tenzing Norgay, Hillary.
ಅವ್ರು ಹತ್ತದ್ಮೇಲೆ ಎಷ್ಟು ಸಾವಿರ ಜನ ಹತ್ತಿದ್ರು.
Correct correct, yes, ಹೌದು.
ನಮ್ಮ ಸುನಿಲ್ ಅವ್ರದ್ದು ಮನೆ ಮಾಡಿದ್ರಲ್ಲ, ಎಷ್ಟು ಚೆನ್ನಾಗಿತ್ತು ಅದು. ಒಂದು ಇನ್ಸ್ಪಿರೇಷನ್ ಸ್ಟೋರಿ ನಮಗೆಲ್ಲ ಅದು.
ಹ್ಞೂ ಹ್ಞೂ
ಒಂದು ಅದೊಂದು ಅದೆಲ್ಲ ನೋಡಿದಾಗ ನಾವು ನಮ್ಮ ಬೌಂಡ್ರಿನ ಪುಷ್ ಮಾಡೋಣ ಅಂತ ಆಸೆ ಬರುತ್ತೆ ನಮಗೂ.
ಗ್ರೇಟ್.
ಇನ್ಸ್ಪಿರೇಷನ್ ಸರ್ ಅದು ಅಷ್ಟೇ.
ಇದು ಸ್ಟಾರ್ಟ್ ಮಾಡಿ. ಓ, ಇದ್ರ ಬೆಂಕಿ ಸೌಂಡೇ,
ಬಟ್ ಇದು ಓಕೆ ಓಕೆ
ಬಟ್ ಇದು ಆರ್ ಟಿ ಒ ಅಪ್ರೂವ್ಡ್.
ಹಾ
ಇದು ಏಕೆ ಮಾಡಿ ಸೆವೆನೇ
ಬಟ್ ಇದು ಓಕೆ ಅಂಥದ್ದೇನು ಸಮಸ್ಯೆ ಇಲ್ಲ. ಅಂದ್ರೆ ಇದು ಕ್ಲೋಸ್ಡ್ ಸರ್ಕ್ಯೂಟ್ ಅಲ್ವಾ, ನಿಮ್ಗೆ ಆ ಸೌಂಡ್ ಕಾಣಿಸ್ತಾ ಇದೆ.
ಜಾಸ್ತಿ
ಆಚೆ ಹೋದಾಗ ಅಷ್ಟು ಇರಲ್ಲ.
ಸೌಂಡ್ ಎಕ್ಸಲೇಟರ್ ಕೊಡ್ಲಾ?
ಕೊಡಿ ಕೊಡಿ, ಅಷ್ಟೇ ಅಷ್ಟೇನಿಲ್ಲ ನೋಡಿ. ಇದು ಲೋ ಎಂಡ್, ಇದು ಹತ್ತಕ್ ಮಾಡಿರೋದು, ಟಾರ್ಕ್ ಮಾಡಿರೋದು ಇದು.
ಹಾಂ ಹಾಂ ಹಾಂ, ಸ್ಪೀಡ್ಗೆ ಇದು ಹಿಲ್ಸ್.
ಅದು ಸ್ಪೀಡ್ಗೆ.
ಓಕೆ, ಎಲ್ಲಿಗೆ ಹೋಗಿದ್ದೀರಿ ಮ್ಯಾಕ್ಸಿಮಮ್ ಇದು ತಗೊಂಡು?
ಹಿಮಾಲಯ ನಾಲ್ಕೈದು ಸಲ ಓಡಾಡಿದೀವಿ. ಆದ್ರೆ ಇಲ್ಲಿಂದ ಹಿಮಾಲಯವರೆಗೆ ಹೋಗೋಕೆ ತುಂಬಾ ಟೈಮ್ ಬೇಕು. ಮಿನಿಮಮ್ ಹತ್ತು ದಿನ ಬೇಕು, ಏಳೆಂಟು ದಿನ ಬೇಕು. ಮತ್ತೆ ಬರಕ್ ಏಳೆಂಟು ದಿವಸ, ಅಲ್ಲಿ ಹತ್ತು ದಿವಸ, ಒಂದ್ ತಿಂಗಳಾಗ್ಬಿಡುತ್ತೆ. ಅದಕ್ಕೆ ನನ್ನ ಬೈಕಲ್ಲಿ ಕ್ಯಾರಿ ಮಾಡಲ್ಲ ಅಲ್ಲಿಗೆ. ಅಲ್ಲೇ ಬೈಕ್ ತಗೋತೀವಿ, ಅಲ್ಲೇ ಓಡಾಡ್ತೀವಿ. ಅದು ಹತ್ತು ಹತ್ತನ್ನೆರಡು ದಿನದ ವ್ಯವಹಾರ ಅದು.
ಅಲ್ಲಿ ಬಾಡಿಗೆ ಕೊಡ್ತೀರಿ, ಬರ್ತೀರಿ.
ಹೌದು,
ಒಂದು ತಗೊಂಡು ಒಂದಿನ ಹೋಗಿ
ಹಂಡ್ರೆಡ್ ಪರ್ಸೆಂಟ್ ಹೋಗ್ಲೇಬೇಕು. ಆ ಥರದೊಂದು ಸಮಯ ಬರಲಿ ಅಂತ.
ಆಗಲಿ, ಅದು ಫೋಟೋ ಹೊಡಿ ತಗೊಂಬಂದು ನಾವು ಕಲಾಮಾಧ್ಯಮದಲ್ಲಿ ಹಾಕೋಣ.
ಖಂಡಿತ ಸರ್, ಖಂಡಿತ ಖಂಡಿತ.
ಏನೇನ ಬಟನ್ ಇದಾವಲ್ಲ, ಏನಿವೆಲ್ಲ?
ಇದು ಒಂದು ನಿಮಿಷ, ಇದು ಆಫ್ ಮಾಡ್ತೀನಿ.
ಹಾಂ
ಇದು ಫ್ಯೂಯಲ್ ಎಕ್ಸ್ ಪ್ರೋ ಅಂತ. ಆಕ್ಚುಲಿ ಈ ಗಾಡಿಲಿ ಒಂದು ಪ್ರಾಬ್ಲಮ್ ಇದೆ, ಇದರಲ್ಲಿ ಲೋ ಎಂಡ್ ಟಾರ್ಕ್ ಅಂತ ಹೇಳ್ತೀವಿ. ಲೋ ಎಂಡ್ ಟಾರ್ಕ್ ಅಂದ್ರೆ ನಿಮಗೆ ಜಾಸ್ತಿ ಆರ್ ಪಿ ಎಮ್ ಅಲ್ಲಿ ಕಮ್ಮಿ ಗೇರಲ್ಲಿದ್ದಾಗ ಗಾಡಿ ಆಫ್ ಆಗ್ಬಿಡುತ್ತೆ. ಅಂದ್ರೆ ಈ ಗಾಡಿದು ನೇಚರ್ ಅದು, ಪ್ರಾಬ್ಲಮ್ ಮೀನ್ಸ್ ನೇಚರ್ ಅದು. ಇಂಜಿನಿಯರ್ಸ್ ಏನಕ್ಕೆ ಹಂಗೆ ಮಾಡಿರ್ತಾರೆ ಅಂದ್ರೆ ಅವ್ರು ಹೈ ಎಂಡ್ ನಿಮಗೆ ಹೈ ಎಂಡ್ ಸ್ಪೀಡ್ ಸಿಗಬೇಕು, ಅದೆಲ್ಲ ಏನೇನೋ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಇದು ರೇಸ್ ಡೈನಮಿಕ್ಸ್ ಅಂತ ನಮ್ಮ ಬೆಂಗಳೂರು ಕಂಪನಿ. ಇದು ಫ್ಯೂಯಲ್ ಆಪ್ಟಿಮೈಸರ್. ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಮಗೆ ಲೋ ಎಂಡ್, ನಾವು ಇಲ್ಲಿ ಮ್ಯಾಪ್ನ ಸೆಟ್ ಮಾಡಿದ್ರೆ ಲೋ ಎಂಡ್ ಅಲ್ಲೂ ಟಾರ್ಕ್ ಸಿಗೋಂಗ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಬೇಕಾಷ್ಟಿದೆ, ಒನ್ ಟು ಟೆನ್ ಮ್ಯಾಪ್ ಇದೆ. ಅದೇ ನೀವು ಟೆಂತ್ ಮ್ಯಾಪ್ಗೆ ಹೋದ್ರೆ ನಿಮಗೆ ಸ್ಪೀಡ್ ಜಾಸ್ತಿ ಸಿಗುತ್ತೆ, ಲೋ ಎಂಡ್ ಟಾರ್ಕ್ ಕಮ್ಮಿ ಆಗುತ್ತೆ. ಆ ಥರ these are all the technology.
ಹ್ಞೂ ಹ್ಞೂ ಹ್ಞೂ
ಇದೊಂದು auxiliary lights,
Okay. But ಇದು ಹೈವೇ ಗಿವೆಲ್ಲ ಭಯಂಕರ ಇರುತ್ತೆ, ಒಂದು straight full bench Straight ಇರುತ್ತೆ.
beautiful vehicle sir. ಹೌದು. ಆಮೇಲೆ ಏನಂದ್ರೆ ಇವತ್ತಿನ youngsters, especially I T engineers ಅಥವಾ ಯಾರಾದರೂ ಒಂದು ಅಫೋರ್ಡಬಲ್ ಆಗಿ ದುಡಿಯುವಂಥ ಯಂಗ್ಸ್ಟರ್ಸು ಇದನ್ನೆಲ್ಲ ಮಾಡಿದಾಗ ಶೋಕಿ ಅಂತೆಲ್ಲ ನಾವು ಕೇರ್ಲೆಸ್ ಆಗಿ ಮಾತಾಡ್ತೀವಲ್ಲ, ಏ ದಿಮಾಕ್ ಮಾಡ್ತಾನೆ ಅಲ್ಲ ಸರ್, ಅದು ಎಂಡ್ ಆಫ್ the day ಅವ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾನೆ ಜಗತ್ನ.
ನಾವು ನೋಡಿ ದುಡ್ಡಿದೆ ಅಂತ ದಿಮಾಕ್ ಮಾಡ್ತಾನೆ. ಹ್ಞೂ is living his life
ಅವ್ನು S, ಅವ್ನ ಬದುಕನ್ನ ಅವ್ನು ಜೀವನ ಮಾಡ್ತಾ ಇದ್ದಾನೆ, ಆಮೇಲೆ ಅವ್ನು ದುಡ್ದು ಮಾಡ್ತಾ ಇದ್ದಾನೆ. ನಾವು ಅಪ್ರಿಷಿಯೇಟ್ ಮಾಡಬೇಕು, ಪರವಾಗಿಲ್ಲಪ್ಪ ನಮ್ಮ ಕೆಲ ಆಗ್ಲಿಲ್ಲ ಹುಡುಗ ಮಾಡ್ತಾ ಇದ್ದಾನೆ ಅಂತ.
ನೋಡಿಕೊಂಡು ಹೊಟ್ಟೆ ಉರಿ ಪಟ್ಟು ಕ್ರಿಟಿಸೈಸ್ ಮಾಡೋದಲ್ಲ.
ಹೊಟ್ಟೆ ಉರಿ ಪಡೋದ್ರಲ್ಲಿ ಏನು ಏನು ಉಪಯೋಗ ಐತೆ? ಆಮೇಲೆ ನನಗೆ ಬೈಕ್ ಬಗ್ಗೆ ಆಸಕ್ತಿ ಇಲ್ಲದೆ ಇರ್ಬೋದು, ಬಟ್ ನಾನು ಯಾಕೆ ಬೇರೆ ಬೈಕರ್ನ ಕೀಳಾಗಿ ನೋಡಬೇಕು? ನಾನು ಹೇಳಿದ್ನಲ್ಲ ನಿಮಗೆ, ಒಂದ್ಸ್ ಅಪಾನ್ ಎ ಟೈಮ್ ನನಗೆ ಬೈಕ್ ಬಗ್ಗೆ ಆಸಕ್ತಿ ಅಲ್ಲ, ನೆಗೆಟಿವ್ ಅಭಿಪ್ರಾಯ ಇತ್ತು, ಇದು ಡೇಂಜರಸ್, ಇದು ಆ ಬೈಕಲ್ಲಿ ಓಡಾಡೋದು ಸೇಫ್ ಅಲ್ಲ ಅಂತ ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತಿದ್ದೆ. ಬಟ್ ನಾನಿವತ್ತು ಬೈಕಿಂಗ್ ಮಾಡ್ತೀವಿ ಅಂದರೆ ಅದರಿಂದ ಇಷ್ಟೆಲ್ಲ ಯೋಚನೆಗಳಿದೆ.
Great, super.
Especially ನಮ್ಮ ನಮ್ಮ ಮಂಜುನಾಥ್ ಸರು ಮತ್ತು ಕಿಂಗ್ ರಿಚರ್ಡ್ ಸರ್ ಅವ್ರದ್ದು ಒಂದು ಇನ್ಸ್ಪಿರೇಷನು, ಮತ್ತು ಕಿಂಗ್ ರಿಚರ್ಡ್ ಅವರ ಒಂದು ಸಾವು, ಅದೆಲ್ಲ ನನಗೆ ಸಾಕಷ್ಟು ಒಂದು ಕ್ವಶನ್ಗಳನ್ನ ತಲೆಯಲ್ಲಿ ಹುಟ್ಟಾಕಿ ಮಾಡೋಣ, ರೆಸ್ಪಾನ್ಸಿಬಲ್ ಆಗಿ ಮಾಡೋಣ ಅಷ್ಟೇ. ಬಾತ್ರೂಮಲ್ಲಿ ತಲೆ ಓಡೋ ಜಾ ಕಾಲು ಜಾರಿದ್ರು ತಲೆ ಹೊಡೆದೋಗುತ್ತೆ, ಹಿಮ ತಲೆ ಹೊಡೆದೋಗುತ್ತೆ, ಹಿಮಾಲಯ ಪರ್ವತದ ಮೇಲೂ ಸಾಯ್ತಾರೆ ಜನ, ಬಟ್ ಹಾನರ್ ಡಿಫರೆನ್ಸ್ ಇದೆಯಲ್ಲ,
ರೋಡಲ್ಲಿ ಲಾರಿಗೆ ಸಿಕ್ಕರು ತಲೆ ಹೊಡೆದೋಗುತ್ತೆ. ಕರೆಕ್ಟು. ಬಾತ್ರೂಮಲ್ಲಿ ಬಿದ್ದು ಸತ್ತೋಗ್ಬಿಟ್ಟ ಅನ್ನೋಕ್ಕಿಂತಲೂ ಹಿಮಾಲಯದ ಮೇಲೆ ಸತ್ತ ಅನ್ನೋದೇ ಚೆನ್ನಾಗಿದೆ.
ಅದೊಂದು ಒಂದು ಗೌರವ, ಒಂದು ತೂಕ ಜಾಸ್ತಿ ಇದೆಯಲ್ಲ ಅದಕ್ಕೆ. ಬಟ್ ಆ ಪ್ರಯತ್ನ ಆ ಪ್ರಯತ್ನ ಇದೆಯಲ್ಲ, Of course Right.
ಬಟ್ ಯಾರಿಗೂ ಹಂಗಾಗದೇ ಇರಲಿ, be safe. Correct.
ಇದು ಲಿಟ್ಲ್ ಬಿಟ್ ಮಾಡಿಫೈಡ್ ಗಾಡಿ ಇದು.
ಎಸ್, ಬನ್ನಿ ಸರ್ ಜೊತೆಗೆ ನನಗೆ ಒಂದು ಒಳ್ಳೆ ಲಾಂಗ್ ರೈಡ್ ಹೋಗ್ತೀನಿ ಸ್ನೇಹಿತರೆ. ಬನ್ನಿ, let's go to Himalaya. ತಳ್ಳಕ್ಕೆ ಇದಕ್ಕೊಂದು ಯೋಗ್ಯತೆ ಇರ್ಬೇಕು ಸ್ನೇಹಿತರೆ.
ಒಂದು ನಿಮಿಷ ಬೇಡ ಮಾಡಿ.
ಸೊ ಇದು ತಗೊಂಡ್ಮೇಲೆ ಒಬ್ಬ ಕ್ಲೀನರ್ನು ಇಟ್ಕೋಬೇಕು, ನನ್ನಂಗೊಬ್ಬ ಕ್ಲೀನರ್ ಇರಬೇಕು.
ಏನಿಲ್ಲ ಸರ್, ಇದು ಟೆಕ್ ಟೆಕ್ನಿಕ್ ಸರ್ ಅಷ್ಟೇ, ಇದೇನಿಲ್ಲ, ಟೆಕ್ನಿಕ್ ಸರ್ ಅಷ್ಟೇ ಇದು.
ಓಕೆ. ಏಯ್ ಬೆಂಕಿ ಬೆಂಕಿ ಬೆಂಕಿ.
ಇದು ಎಂಟುನೂರ ಐವತ್ತೈದು ಎಮ್ ಎಮ್ ಐತೆ ಇದು ಸೀಟ್ ಹೈಟು.
ಹಾಂ
ನಾನೇನು ತುಂಬ ಶಾರ್ಟು ಅಲ್ಲ, ತುಂಬ ಹೈಟು ಅಲ್ಲ, ಒಂಥರ average Indian height five seven ನಾನು.
ಓಕೆ.
ನನ್ನ ಹೈಟ್ಗೂ ಸ್ವಲ್ಪ ದೊಡ್ಡದು ಅಂತಲೇ ಅನ್ಸುತ್ತಿದ್ದು, ಬಟ್ ಪ್ರಾಕ್ಟೀಸ್ ಆಗಿಬಿಟ್ರೆ ಏನಿಲ್ಲ.
ಹಾಂ ಓಕೆ.
ಇದೊಂದು ಸ್ವಲ್ಪ ಈವನ್ ಇಲ್ಲ ಜಾಗ. Right right.
O
but biking ನಿಮಗೆ ಕೊಡೋ ತೃಪ್ತಿನೇ ಬೇಡ, ಖುಷಿನೇ ಬೇರೆ.
ಹೌದಾ? ಓ ಬೆಂಕಿ ಸೌಂಡ್.
ಸೊ ಹತ್ತಕ್ಕೆ ಒಂದು ಸ್ಟ್ಯಾಂಡ್ ಇದೆ ಇದಕ್ಕೆ, ಹಿಂಗೆ ಹತ್ತಕ್ಕಾಗಲ್ಲ ಹಿಂಗೆ.
ಅಂದ್ರೆ ಇದು ಹಂಗೆ ತುಂಬಾ ಯೋಗ ಮಾಡಿದ್ರೆ ಹತ್ಬೋದು, ನಮ್ ಕೈಲಾಗಲ್ಲ.
ಇಲ್ಲ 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 ಹತ್ತಿ ನೋಡ್ತೀನಿ ಸ್ನೇಹಿತರೆ, ಹತ್ತಕ್ಕೆ ಒಂದು ಸ್ಟ್ಯಾಂಡ್ ಇದೆ ಇದಕ್ಕೆ.
ಬಟ್ ನೀವು ತುಂಬಾ ಫ್ಲೆಕ್ಸಿಬಲ್ ಆಗಿದ್ದೀರಿ, ಮತ್ತೆ ನೀವು ಹೈಟ್ ಇದ್ದೀರಿ, ನೀವು ಹೈಟ್ ಇದ್ದೀರಿ ನೀವು.
ಆ ಸಾರ್ ಖುಷಿ ಪಡಿಸ್ಬಿಟ್ಟು. ಗೇರ್ ಹೆಂಗೆ?
ಒಂದು ಕೆಳಗಡೆ ಉಳಿದಿದ ಮೇಲೆ ಮಾಡಿ, ಒಂದ್ ಒಂದು ಕೆಳಗೆ ಉಳಿದಿದ ಮೇಲೆ ಅಷ್ಟೇ ಸೇಮ್.
ಹಾ ಅಷ್ಟೇನಾ? Thank you. Wow, ಮಸ್ತಾಗಿದೆ ಗಾಡಿ ಇದು. ಸೀರಿಯಸ್ಲಿ ಸರ್ ಹೇಳ್ದಂಗೆ ಬೈಕಿಂಗ್ಗೆ ಒಂದು ಮಜಾ ಕೊಡುವಂಥ ಒಂದು ಪ್ರೋಸೆಸ್ ಅದು.
ಆ್ಯಕ್ಚುಲಿ ಪ್ರತಿಯೊಂದು ಗಾಡಿಗೂ ಒಂದು ಆರ್ ಪಿ ಎಮ್ ಆದ್ಮೇಲೆ ಅದ್ರ ಕ್ಯಾರೆಕ್ಟರ್ ಆಚೆ ಬರುತ್ತೆ.
ಹಾ,
ಅದು ನೀವು ಒಂದು ಲಾಂಗ್ ಹೋಗಿ ಒಂದು ಎಪ್ಪತ್ತೆಂಬತ್ತು ಆದ್ಮೇಲೆ ಅದ್ರ ಕ್ಯಾರೆಕ್ಟರ್ ಆಚೆ ಬರೋದು.
ಸೊ ಇದು ಏನು ಅಂತ ಗೊತ್ತಾಗೋದು.
ಹೌದು,
ವಾವ್, ತುಂಬ ಒಳ್ಳೆ ಬೈಕ್ ಇಂಟ್ರೊಡ್ಯೂಸ್ ಮಾಡಿದ್ರು ಸರ್ ಇವತ್ತು.
ಬೈಕಿಂಗು ಒಂಥರ ಮೆಡಿಟೇಷನ್ ಇದ್ದಂಗೆ ಸರ್, ಅದು ಒಂಥರ racing meditation.
ಬೈಕಿಂಗ್ is meditation
ಆದರೆ ರೆಸ್ಪಾನ್ಸಿಬಲ್ ಆಗಿ ಮಾಡಬೇಕು ಸರ್, ಪಬ್ಲಿಕ್ ತೊಂದರೆ ಕೊಡ್ದಂಗೆ, ಯಾರಿಗೂ ಶೋ ಅಪ್ ಮಾಡಿದೆ, ಪಬ್ಲಿಕಲ್ಲಿ ವೀಲಿ ಅಂತಾರೆ ನಾನ್ಸೆನ್ಸ್ ಎಲ್ಲ ಮಾಡಿದೆ, ಅದನ್ನು ಮಾಡಿದ್ರೆ ಅದಕ್ಕೊಂದು ಗೌರವ ಇದೆ.
ಅಲ್ವಾ?
ನೈಂಟಿ ನೈನ್ ಪರ್ಸೆಂಟ್ ಯಾರೂ ಮಾಡಲ್ಲ, ಯಾರೋ ಒಬ್ಬೊಬ್ರು ಮಾಡೋದ್ರಿಂದ ಬೈಕರ್ಸ್ಗೆಲ್ಲ ಸ್ವಲ್ಪ ಒಂದು ಅಗೌರವ.
ಎಸ್, ಕರೆಕ್ಟ್. ಇದ್ರದ್ದೆಲ್ಲ ಕ್ಲಬ್ಸ್ ಎಲ್ಲ ಇರ್ತವೆ.
ಕ್ಲಬ್ಸ್ ಎಲ್ಲ ಇದೆ. ಬಟ್ ನಮಗೆ ಇಲ್ಲಿ ನಮ್ಮ ಮಂಡ್ಯದಲ್ಲೆಲ್ಲ ಫ್ರೆಂಡ್ಸ್ ಇದ್ದಾರೆ, ನಮ್ಮ ಚಂದ್ರಶೇಖರ್ ಅಂತ ಹೇಳಿದ್ನಲ್ಲ, ಆಮೇಲೆ ನಮ್ಮ ಶ್ರೇಯಸ್ ಅಂತ ನಮ್ಮ ಫ್ರೆಂಡ್ ಎಲ್ಲ ಇದ್ದಾರೆ, ಅವ್ರು ಸ್ವಲ್ಪ ಸೀನಿಯರ್ ಬೈಕರು, ಅವ್ರ ಹತ್ರ ಎಲ್ಲ ಒಳ್ಳೊಳ್ಳೆ ಗಾಡಿಗಳಿದೆ.
ಸೊ ಅವ್ರ ಥರ ಎಲ್ಲ ಇರ್ತಿರೋ ಹೈ ಎಂಡ್ ಬೈಕ್ಸ್ ಇದೆ, ತೊಗೊಂಡು ಹೊಡ್ ನುಗ್ತಿರ್ತಾರೆ.
ಆಮೇಲೆ ನಮ್ಮ ಪ್ರಸನ್ನ, ನಮ್ಮ ಸಾಕ ನಮ್ಮ ಧರ್ಮೇಶ್ ಅಂತ ಟೀಚರ್ ಇದ್ದಾರೆ, ನಮ್ಮ ಪುರುಷೋತ್ತಮಣ್ಣ ಅಂತ ಒಬ್ರು ನಮ್ಮ ಮನೆ ಆರ್ಕಿಟೆಕ್ಟು. ನಮ್ದೆಲ್ಲ ಒಂದು ಸಣ್ಣ ಬೈಕಿಂಗ್ ಗ್ರೂಪು ಈಗ ಶುರು ಮಾಡ್ಕೊಂಡು ಸಣ್ಣ ಸಣ್ಣ ಜಾಗ ಎಕ್ಸ್ಪ್ಲೋರ್ ಮಾಡ್ತೀವಿ.
ಗ್ರೇಟ್. ಸೊ ನೀವು ದೊಡ್ಡ ದೊಡ್ಡ ಜಾಗ ಬೇಗ ಎಕ್ಸ್ಪ್ಲೋರ್ ಮಾಡಿ. ಇದರಲ್ಲಿ sir ಲಂಡನ್ಗೆ ಹೋಗಿ ಬರುವಂಥ ದಿನ ನಾನು ನೋಡಂಗೆ ಬೇಗ ಆಗಲಿ.
Thank you sir, thank you, thank you sir, thank you sir, ಖಂಡಿತ ಸರ್, ಖಂಡಿತ.
ಸೊ ಅದನ್ನು ಡಾಕ್ಯುಮೆಂಟ್ ಮಾಡಾಕ ಆಗುವಂಥ ಸ್ಥಿತಿ ನಮ್ಗೆ ಬರಲಿ ಅಂತ ನಾನು ಕೇಳ್ಕೊತೀನಿ sir.
Thank you sir,
sir ಬೇಗ ಇದನ್ನು ತೊಗೊಂಡು ನೀವು ದಯಮಾಡಿ ಇಡೀ ಇಂಡಿಯಾ ಟೂರ್ ಮಾಡಿ ಅಂತ ಒಂದು request sir.
thank you sir, thank you. Right sir.
All the best. So super biking is not a ಏನು ಶೋ ಆಫ್ ಅಲ್ಲ ಸ್ನೇಹಿತರೆ, ಅದೊಂದು ಪ್ಯಾಷನ್. ಅದು ಪ್ಯಾಷನ್ ಹೇಗೆ ಎಲ್ರಿಗೂ ತುಂಬ ಆಸಕ್ತಿಗಳಿರ್ತಾವಲ್ಲ, ಹಾಗೆ ಅದೊಂದು ಪ್ಯಾಷನು.
ಅದೊಂದು ಪ್ಯಾಷನ್ನು, ಅದೊಂದು ಹಾನರಬಲ್ ಪ್ಯಾಷನ್ನು.
ಎಸ್,
ಬಟ್ ಅದನ್ನು ನೋಡೋರು ಸರಿಯಾಗಿ ನೋಡ್ಬೇಕಷ್ಟೇ.
ಅಷ್ಟೇ.
ಹ್ಞೂ
ಎಸ್, ಏನು ಸರ್ ಅದು ಒಳ್ಳೆ ಚಿರತೆ ಇದ್ದಂಗಿದೆ ಇದು ಥರ ನನಗೆ.
ಒಳ್ಳೆ ಗಾಡಿ ಸರ್. ಆ್ಯಕ್ಚುಲಿ ಅದ್ರ ಇದರ ಎರಡರಷ್ಟು ಪ್ರೈಸ್ ಅದು ನಿಜ. ಅದು ಹತ್ತು ಲಕ್ಷ ಆಗುತ್ತೆ ಅದು ಹೊಸ ಗಾಡಿ. ನನಗೆ ಇದು ಕೂಡ ಖುಷಿ ಕೊಡಲ್ಲ ಅದು.
ಓಕೆ,
ಅದು ಅದೇ ಅದೇ ಬೇರೆ ನಿಮಗೆ ಹೈವೇಲಿ ಹಿಂಗೆ ಹೋಗಿ, ಬಟ್ ಇದಂಗಲ್ಲ, ಬೆಟ್ಟ ಗುಡ್ಡ ಹಳ್ಳಿಗಳು ಕೆರೆ ಏರಿಗಳು, ಅದ್ರ ಮಜಾನೇ ಬೇರೆ ಸರ್.
ಇದಕ್ಕೆ ರೋಡೇ ಬೇಕು ಅಂತಿಲ್ಲ, ಇದಕ್ಕೆ
ಏನಿಲ್ಲ, ರೋಡ್ ಥರ ಇದ್ರೆ ಸಾಕು.
ರೋಡ್ ಥರ ರೋಡ್ ಥರ ಇದ್ರೆ ಸಾಕು.
ಆಮೇಲೆ ಒಂಥರ ಖುಷಿ ಕೊಡ್ತದೆ.
ಗ್ರೇಟ್.
ಆಮೇಲೆ ನಾವು ಕಂಪ್ಲೀಟ್ ಆರ್ಮೋಡ್ ಆಗಿರ್ತೀವಲ್ಲ, ಬೀಳ್ತೀವಿ ಅನ್ನೋ ಭಯನೇ ಇಲ್ಲ.
Okay,
ಬಿದ್ರೂ ಏನೂ ಆಗಲ್ಲ, ಏನು ದೊಡ್ಡದಾಗಲ್ಲ, ಏನೋ ಸಣ್ಣ ಪುಟ್ಟ.
thank you sir.
Thank you sir, thank you, thank you,
Thank you. ಎಲ್ಲ ಸ್ನೇಹಿತರಿಗೂ ಧನ್ಯವಾದ ಸರ್. Thank you ಅಣ್ಣ, thank you ಎಲ್ರಿಗೂ ಸರ್. ಶುಭವಾಗಲಿ, ಒಳ್ಳೆಯದಾಗಲಿ sir.
thank you sir, thank you.
ನಿಮ್ಮ ಪ್ಯಾಷನ್ನು ಇದೇ ಥರ ಪ್ಯಾಷನೇಟಾಗಿ ಎಲ್ಲರೂ ಬದುಕೋಂಗೆ ಆಗಲಿ ಎಲ್ಲರೂ.
ಖಂಡಿತ ಸರ್, ಖಂಡಿತ.
ಈ ವಿಡಿಯೋ ಮಾಡಿದ ಉದ್ದೇಶ ಏನದು ಅಂದರೆ ಇನ್ಸ್ಪೈರ್ ಆಗಲಿ, ಅಂದರೆ ಚೆನ್ನಾಗಿ ಬದುಕಬೇಕು ಮೊಟ್ಟ ಮೊದಲನೇದು, ಚೆನ್ನಾಗಿ ಬದುಕೋದು ಹೆಂಗೆ ಅಂತ ನೋಡಿ ಕಲಿಬೇಕಷ್ಟೆ.
ಪ್ಲೆಂಟಿ ಫಾರ್ ಆಲ್ ಅಂತ ಹೇಳ್ತಾರೆ, ಸಕಲರಿಗೂ ಸಮೃದ್ಧಿ ಇದೆ. ನಾವು ದುಡ್ದಾಗ, ಹಗಲು ರಾತ್ರಿ ಬೆವರು ಸುರಿಸಿ ದುಡ್ದಾಗ ಮಾತ್ರ.
ಹ್ಞೂ
ಮತ್ತೆ ತುಂಬ ಕೆಲವರು ಪಾಪ ದುಡಿತಾರೆ, ಅದನ್ನ ಇಂಟೆಲಿಜೆಂಟ್ ಎಫರ್ಟ್ ಹಾಕಲ್ಲ. ಅದು ಎರಡು ಜೊತೆಲಿರ್ಬೇಕು, ದುಡಿಮೆ ಮತ್ತೆ ಇಂಟೆಲಿಜೆಂಟ್ ಎಫರ್ಟ್ ಅಂತ ಏನು ಹೇಳ್ತೀವಿ, Smartness ಮತ್ತೆ ಹಾರ್ಡ್ ವರ್ಕ್ ಎರಡೂ ಇರಬೇಕು, ಎರಡೂ ಇರಬೇಕು.
ಸ್ಮಾರ್ಟ್ನೆಸ್, hard work. ಬಟ್ ತುಂಬ ಇತ್ತೀಚೆಗೆ ಏನಾದ್ರು ಕಮೆಂಟ್ಸ್ಗಳಾಗ್ತಿರ್ತಾರೆ ಕೆಲವು, ಎಸ್ಪೆಷಲಿ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ, ಮೂರು ದುಡ್ಡಿಲ್ಲರ ದುಡ್ಡಿರೋರೆಲ್ಲ ಸುಖವಾಗಿಲ್ಲ ಇರ್ಬೋದು, happiness is something, royalness is something ಅಂತ. Is all is ಎರಡು ಡಿಫ್ರೆಂಟ್ ಆರ್ ಸೇಮ್?
ಅಲ್ಲ, ಇಲ್ಲ, ಅವು ಕೆಲವರು ದೃಷ್ಟಿಕೋನ ಇರ್ಬೋದು. ಈಗ ನೀವು ಮೊನ್ನೆ ಕೃಷ್ಣಕುಮಾರ್ ಅವ್ರದ್ದು ಮಾಡಿದ್ರೆ ನಂಗೆ ತುಂಬಾ ಇಷ್ಟ ಆಯಿತು. ಅವ್ರ ಬದುಕನ್ನ ನೋಡೋ ದೃಷ್ಟಿಕೋನ ಬೇರೆ, ಅವರ ಜೀವನ ಧರ್ಮ ಬೇರೆ, ನನ್ನ ಜೀವನ ಧರ್ಮ ಬೇರೆ. ಮನುಷ್ಯ ಎಷ್ಟು ಚೆನ್ನಾಗಿದ್ದಾನಪ್ಪ, ಎಷ್ಟು ಖುಷಿಯಾಗಿದ್ದಾನೆ ಅಂತ ನನಗೆ ಬಹಳ ತೃಪ್ತಿ ಆಯಿತು. ಆ ಮನುಷ್ಯನ ಬಗ್ಗೆ ನನಗೆ ತುಂಬಾ ತೃಪ್ತಿ ಆಯಿತು. ಬಟ್ ನನ್ನ ದಾರಿ ಅದಲ್ಲ,
ಸೊ ನಿಮ್ಮ ತೃಪ್ತಿಯ ರೂಟ್ ಬೇರೆ, ಇನ್ನೊಬ್ಬರ ತೃಪ್ತಿಯ ರೂಟ್ ಬೇರೆ.
ಬೇರೆ. ಆದರೆ ಪೇರೆಂಟ್ಸ್ನ ಅಷ್ಟು ರೆಸ್ಪೆಕ್ಟ್ ಮಾಡಬೇಕು ಅಂತ ಇಡೀ ಸಮಾಜಕ್ಕೆ ಸಾರೋದಲ್ಲ, ಅದರ ಭಾಗಗಳನ್ನ ನಾವು ತಗೋಬೇಕು. ಅದನ್ನ ನಾವು ಸತ್ಯ ಅದು. ನಾನು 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 ತಮಾಷೆಗೆ ಹೇಳಿದೆ, ಯಾವಾಗಲಾದ್ರು ನಮ್ಮೂರಲ್ಲಿ ಎಡೆ ಇಟ್ಟರೆ ಬದುಕಿದ್ದ ಒಂದು ದಿನ ಅವ್ನು ತಿಥಿ ಗಿಡ ಎಡೆನ ಜೀವನ ಪೂರ್ತಿ ತಿನ್ನಿಸ್ಬೋದು ಅವ್ನಿಗೆ. ಅಷ್ಟು ಎಡೆ ಇಡ್ತಾರೆ ಅವ್ನಿಗೆ, ಏನು ಉಪಯೋಗ?
ಒಂದು ವರ್ಷ ತಿಥಿ ಮಾಡೋದನ್ನ ಬದುಕಿದಾಗ ನೆಟ್ಟಿಗೆ ನೋಡಿರಲ್ರು.
ಎಂಡ್ ಆಫ್ the day ಏನು ಉಪಯೋಗ ಅದು? ಜಟ್ಟು ನೋಡಿರಲ್ಲ. ಅಂದ್ರೆ ಇದು ನಮ್ಮ ಕಲ್ಚರ್ ಬಗ್ಗೆ ನಾನು ಅವಹೇಳನ ಅಲ್ಲ, ನಾನು ಫಿಲಾಸಫಿಕಲ್ ಆಗಿ ಮಾತಾಡ್ತಿರೋದು ಜನರಲ್ ಆಗಿ. ಅಂದ್ರೆ ಬದುಕಿದ್ದಾಗ ತೃಪ್ತಿ ಪಡಿಸಿ, ತಂದೆ ತಾಯಿ ಇರ್ಬೋದು, ಸ್ನೇಹಿತರು ಇರ್ಬೋದು, ಒಳ್ಳೆ ಮಾತು, ಒಳ್ಳೆ ಊಟ ಏನಿದೆ ಅದರಲ್ಲಿ. ಬಟ್ ಕೃಷ್ಣಕುಮಾರ್ದು ನನಗಂತೂ ತುಂಬಾ ಇನ್ಸ್ಪೈರಿಂಗ್ ಅನ್ನಿಸ್ತು.
ಜಮ್ಮು ಕಾಶ್ಮೀರ, ಉತ್ತರಾಖಂಡ್, ಹಿಮಾಚಲ್ ಎಲ್ಲ ಹೋಗಿ ಎರಡು ಜಸ್ಟ್ ಟೂ ನೈಟ್ಸ್ ಆಗಿದೆ.
ಬಟ್ ಅವರ ಜೀವನ ಧರ್ಮ ಬೇರೆ, ನಮ್ಮ ಜೀವನ ಧರ್ಮ ಬೇರೆ ಅಷ್ಟೇ.
ಸೊ ಎರಡೂ ತಪ್ಪಲ್ಲ, ಅವ್ರವ್ರು ಅನ್ಕೊಂಡಿದ್ದಾರೆ.
ಎರಡೂ ತಪ್ಪಲ್ಲ, ಅವ್ರವ್ರ ಅನ್ಕಣಿ. ಸಮಾಜಕ್ಕೆ ಸಂಸಾರಕ್ಕೆ ಹೊರೆ ಆಗ್ದಂಗೆ ಅವ್ನು ಯಾವ ಪ್ಯಾಷನ್ ಬೇಕಾದ್ರೂ ಮಾಡಲಿ, ಸಾಮ ನೈತಿಕವಾಗಿರ್ಬೇಕದಷ್ಟೇ. ಅವ್ನು ಯಾವ್ದಾದ್ರು ಮಾಡಲಿ. Right sir, thank you thank you thank you thank you thank you sir, thank you.
Thank you sir.
Kalamadhyamada ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyamada ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.